ಇವತ್ತು ನಿಮ್ಮ ಊರಿನಲ್ಲಿ ಒಂದು ಸಂವಾದ ಇಟ್ಕೊಳ್ಬೇಕು ಅಂತ ತೀರ್ಮಾನ ಆಗಿತ್ತು. ಇಷ್ಟೊತ್ತನ್ನು ಊರಿನೊಳಗಡೆ ಗಂಜಿಗಟ್ಟಿ ಊರಲ್ಲಿ ನಾವು ಆ ಸಂವಾದನ ಮುಗಿಸ್ಕೊಂಡು ಈಗ ಇಲ್ಲಿ ಪ್ಲಾಟ್ ಬಂದಿದ್ದೀವಿ. ನಿರ್ಮಾಣ ಹಂತದಲ್ಲಿರುವಂತಹ ಅನ್ನಪೂರ್ಣೇಶ್ವರಿ ದೇವಸ್ಥಾನದಲ್ಲಿ ನಾವೆಲ್ಲ ಸೇರಿದ್ದೀವಿ. ಸಂತೋಷದ ವಿಚಾರ ಏನಂದ್ರೆ ಎಲ್ಲ ಯುವಕರು, ನವತರುಣರು ಬಂದು ಸೇರಿರೋದು ತುಂಬಾ ಸಂತೋಷದ ವಿಚಾರ. ಆಮೇಲೆ ಎಲ್ಲರೂ ಒಂದಷ್ಟು ಒಳ್ಳೆಯ ವಿಚಾರ ತಿಳ್ಕೊಂಡಿರುವಂತವ್ರು, ಪ್ರಾಮಾಣಿಕತೆ, ನ್ಯಾಯ ನೀತಿ ಸಮಾಜದಲ್ಲಿ ಇರಬೇಕು ಅನ್ನುವಂಥವ್ರು. ಹಾಗಾಗಿ ತುಂಬಾ ಸಂತೋಷದ ವಿಚಾರ ನೀವೆಲ್ಲ ಸೇರಿರುವಂತದ್ದು. ನಿಮ್ಗೆಲ್ಲರಿಗೂ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ವತಿಯಿಂದ ಧನ್ಯವಾದಗಳು. ನಾನು ರವಿ ಕೃಷ್ಣಾರೆಡ್ಡಿ, KRS ಪಕ್ಷ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಅಧ್ಯಕ್ಷ, ಮುಂಬರುವ ಚುನಾವಣೆಯಲ್ಲಿ ಈ ಕ್ಷೇತ್ರದ KRS ಪಕ್ಷದ ಅಭ್ಯರ್ಥಿ. ನನ್ನ ಜೊತೆಗೆ ನಮ್ಮ ಪಕ್ಷದಿಂದ ಹಲವಾರು ಮುಖಂಡರು ಬಂದಿದ್ದಾರೆ. SH Lingegowda ಅಂತ ಅವರು ರಾಜ್ಯ ಉಪಾಧ್ಯಕ್ಷರು. ಸುದೀರ್ಘವಾಗಿ ಬಂದು ಹಲವಾರು ದಿನಗಳ ಕಾಲ ಇಲ್ಲಿ ಪ್ರಚಾರ ಎಲ್ಲ ಮಾಡಿರುವಂತವರು ಬಸಪ್ಪ ಕುಂಬಾರ್, ನಮ್ಮ ರಾಜ್ಯ ಸಂಘಟನಾ ಕಾರ್ಯದರ್ಶಿಗಳು ಮತ್ತು ಬೆಳಗಾವಿ ಜಿಲ್ಲಾ ಉಸ್ತುವಾರಿಗಳು. ಅವ್ರ ಜೊತೆಗೆ ಈ ಆಶಾ, ವೆಂಕಟೇಶ್, ನಬಿ, ಆಮೇಲೆ ನಿಖಿಲ್ ಇವರೆಲ್ಲ ಬಂದಿದ್ದಾರೆ. ಮಂಡ್ಯದವರೆಲ್ಲ, ನಾಗರಾಜು ಎಲ್ಲ ಬಂದಿದ್ದಾರೆ. ಎಲ್ಲರನ್ನು ಪರಿಚಯ ಮಾಡಿಸ್ಕೊಡ್ತಾ, ನಾಗರಾಜು ನಮ್ಗೆ ಹಲವು ದಿನಗಳಿಂದ ಪರಿಚಯ. 8, 9, 10ನೇ ತಾರೀಕು ನಮಗೆಲ್ಲ ಊಟ ಕೊಟ್ಟಂತ ವ್ಯಕ್ತಿ. ಹಾಗಾಗಿ 10ನೇ ತಾರೀಕಿನ ಕಾರ್ಯಕ್ರಮಕ್ಕೂ 1000, 1200 ಜನಕ್ಕೆ ಅಡಿಗೆ ತಯಾರು ಮಾಡಿಕೊಟ್ರು. ಅವರೆಲ್ಲ ಅವ್ರ ಜೊತೆಗೆ ನೀವು ಹಲವಾರು ಜನ ಪಕ್ಷದ ವಿಚಾರ ಗೊತ್ತಿರುವಂತವ್ರು. ನಾವು ಸಾಮಾನ್ಯವಾಗಿ ಈ ಕಾರ್ಯಕ್ರಮ ಹೇಗ್ ಮಾಡ್ತೀವಿ ಅಂದ್ರೆ, ಹಳ್ಳಿ ಒಂದ್ ಜಾಗಕ್ಕೆ ಹೋಗಿ ಊರವ್ರನ್ನೆಲ್ಲ ಕರೆದು, ಇವಾಗ್ಲೂ ಈ ನಮ್ಮ ಮಾತು ಕೇಳುತ್ತಿರುವಂತಹ ಗಂಜಿಗಟ್ಟಿ ಪ್ಲಾಟ್ನ ಇತರ ಗ್ರಾಮಸ್ಥರು ಸಹ ಬರಬಹುದಾಗಿದ್ರೆ, ಸ್ವಲ್ಪ ಮಳೆ ನಿಂತಿದ್ರೆ ದಯವಿಟ್ಟು ಅನ್ನಪೂರ್ಣೇಶ್ವರಿ ದೇವಸ್ಥಾನದ ಹತ್ರ ಬನ್ನಿ. ಯಾವ್ದಾದ್ರು ಸಮಸ್ಯೆಗಳು ನಮ್ಮ ಕಡೆಯಿಂದ ಬಗೆಹರಿಯುವಂತದ್ದಿದ್ರೆ ನಾವು ಅದನ್ನ ನೋಟ್ ಮಾಡಿಕೊಂಡು ಬಗೆಹರಿಸೋದಕ್ಕೆ ಪ್ರಯತ್ನಿಸ್ತೀವಿ. ಮತ್ತೆ ಮುಂದಿನ ದಿನಗಳಲ್ಲಿ ಈ ಭಾಗದಲ್ಲಿ ಏನೆಲ್ಲ ಕುಂದುಕೊರತೆಗಳಿದೆ ಅದನ್ನ ನೋಟ್ ಮಾಡಿಕೊಂಡು ಮುಂದಿನ ದಿನಗಳಲ್ಲಿ ಅದಕ್ಕೆ ಒಂದು ಪರಿಹಾರಗಳನ್ನ ಕಂಡುಕೊಳ್ಳೋದಕ್ಕೆ ನಿಮ್ಮೆಲ್ಲರ ಸಹಭಾಗಿತ್ವದಲ್ಲಿ ಪ್ರಯತ್ನಿಸ್ತೀವಿ. ಈ ಕಾರ್ಯಕ್ರಮವನ್ನು ನಾವು ಹೇಗ್ ಮಾಡ್ತೀವಿ ಅಂದ್ರೆ, ಸಾಮಾನ್ಯವಾಗಿ ಒಂದಷ್ಟು ವಿಚಾರ ಪ್ರಸ್ತಾಪ ಮಾಡಿ ರೈತರ ಸಮಸ್ಯೆ, ಕಾರ್ಮಿಕರ ಸಮಸ್ಯೆ, ಗ್ರಾಮಸ್ಥರಿಗೆ ಆಗ್ತಿರುವಂತಹ ಸಮಸ್ಯೆಗಳು, ಗ್ರಾಮ ಪಂಚಾಯತಿ ಅಥವಾ ಸರ್ಕಾರಿ ಅಧಿಕಾರಿಗಳ ನಿರ್ಲಕ್ಷ್ಯ, ಇದನ್ನೆಲ್ಲ ಒಂದಷ್ಟು ಪ್ರಸ್ತಾಪಿಸಿ ನಿಮ್ಮ ಊರಿನಲ್ಲಿ ಏನೇನು ಸಮಸ್ಯೆಗಳಿದೆ ಅಂತ ಗ್ರಾಮಸ್ಥರಿಗೆ ಮಾತಾಡೋದಕ್ಕೆ ಬಿಡ್ತೀವಿ. ಅದನ್ನ ನಾವು ನೋಟ್ ಮಾಡ್ಕೊಳ್ತೀವಿ. ಅವರು ಯಾವ ವಿಚಾರ ಹೇಳ್ತಿದ್ದಾರೆ, ಇದು ತಾಲೂಕ್ ಪಂಚಾಯತಿ ವ್ಯಾಪ್ತಿಗೆ ಬರುತ್ತಾ, ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಬರುತ್ತಾ, ಇದನ್ನ ಯಾರು ಗಮನಕ್ಕೆ ತರಬೇಕು ಅಥವಾ ಅಲ್ಲಿ ನಮ್ದು ಅಭಿಯಾನ ನಡೆಯುತ್ತೆ, ಲಂಚ ಮುಕ್ತ ಕರ್ನಾಟಕ ಅಭಿಯಾನ ನಡೆಯುತ್ತೆ. ಅಲ್ಲಿಗೆ ಏನಾದ್ರೂ ಅಲ್ಲಿ ಬಗೆಹರಿಸುವಂತಿದ್ರೆ ದಯವಿಟ್ಟು ನೀವು ಅಲ್ಲಿ ಬನ್ನಿ ಅಂತ ನಾವು ಮನವಿ ಮಾಡ್ತೀವಿ. ಹಾಗಾಗಿ ಅಲ್ಲಿ ಬಂದಂತವ್ರಿಗೆಲ್ಲ ಕೂತು ತಹಸೀಲ್ದಾರರ ಸಮಕ್ಷಮದಲ್ಲಿ ಅವರಿಗೆ ಆಗ ಆ ಪರ್ಟಿಕ್ಯುಲರ್ ಆದಂತಹ ಸಮಸ್ಯೆಯನ್ನ ಗಮನಕ್ಕೆ ತಂದು ಅದನ್ನ ಪರಿಹಾರ ಮಾಡ್ಕೊಳ್ಳೋದಕ್ಕೆ ನಾವು ಕೆಲಸ ಮಾಡ್ತೀವಿ. ಅದಕ್ಕೆ ಮುಖ್ಯವಾಗಿ ಆಗ್ಬೇಕಾಗಿದ್ದು ನಮಗೆ ಏನು ಮಾಹಿತಿ ಬೇಕು. ಗ್ರಾಮಸ್ಥರು ಬಂದು ಮುಕ್ತವಾಗಿ ಯಾವುದೇ ಸಂಕೋಚಗಳಿಲ್ಲದೆ ನ್ಯಾಯದಿಂದ ನೀತಿಯಿಂದ ಸತ್ಯವನ್ನ ಹೇಳಬೇಕು. ಯಾರಾದ್ರೂ ಲಂಚ ತೆಗೆದುಕೊಂಡಿದ್ರು ಅಂದ್ರೆ ಅದನ್ನು ಹೇಳ್ಬೇಕು. ಈಗ ಕೆಲವು ಗ್ರಾಮಗಳಲ್ಲಿ ನಿಮ್ಗೆ ಪ್ಲಾಟ್ ಮಾಡಿಸ್ತೀವಿ, ಮನೆ ಕಟ್ಟಿಸ್ತೀವಿ ಅಂತ ಹೇಳಿ ಲಂಚ ತಗೊಂಡಿರ್ತಾರೆ. ಅವ್ರೆಲ್ಲಾನು ಹೇಳಿದ್ರೆ ನಾವು ಅವ್ರನ್ನ ಕೇಳ್ತೀವಿ, ಆ ಲಂಚ ಮುಂದಿನ ದಿನಗಳ ತಗೊಳ್ದಿರೋ ಮಾಡ್ತೀವಿ. ಯಾರು ಹೇಳೋದಿಲ್ಲ ಅಂದಾಗ ಅದು ಏನು ಬಗೆಹರಿಯೋದಿಲ್ಲ. ಹಾಗಾಗಿ ಇಷ್ಟೆಲ್ಲ ವಿಚಾರಗಳಿಗೆ ಒಂದು ಧೈರ್ಯ ಕೊಟ್ರೆ ಆ ಗ್ರಾಮಸ್ಥರು ಮುಂದೆ ಬಂದು ಹೇಳುವಂತದ್ದು. ಆ ನಿಟ್ಟಿನಲ್ಲಿ ನೀವೇನೇನು ಉದ್ಯೋಗ ಮಾಡ್ತೀರಾ, ನಿಮ್ಮ ಉದ್ಯೋಗದಲ್ಲಿರ್ಬೋದು, ಸಾಲಿ ಇರ್ಬೋದು, ಆಸ್ಪತ್ರೆ ಇರ್ಬೋದು, ಕೃಷಿ ಇರಬಹುದು, ವ್ಯವಸಾಯ ಮಾಡುವಾಗ ಆಗಿರುವಂತಹ ಬೆಳೆ ನಾಶ ಇರ್ಬೋದು, ಬೆಳೆ ನಷ್ಟ ಇರ್ಬೋದು, ಅವೆಲ್ಲದ್ರ ಬಗ್ಗೆ ನಿಮ್ಗೆ ಯಾರಿಗಾದ್ರೂ ಸರಿ ನೀವು ನಿಮ್ಮ ಊರಿನವರ ಪರವಾಗಿ ನಿಮ್ಮ ಸಮಸ್ಯೆಗಳನ್ನು ಹೇಳ್ಬಿಟ್ರೆ ನಾನು ಬರ್ಕೊಡ್ತೀನಿ. ಬರ್ಕೊಂಡು ನಾಳೆಗೆ ನಾವು ತಹಸೀಲ್ದಾರರಿಗೆ ಮತ್ತು EOಗೆ ಒಂದು ಪತ್ರ ಕೊಡ್ತಿದ್ದೀವಿ. ಅದ್ರಲ್ಲಿ ಏನಾದ್ರೂ ನಿಮ್ಮೂರಿಂದ ಪರ್ಟಿಕ್ಯುಲರ್ ಆದಂತಹ ಮಾಹಿತಿ ಇದ್ರೆ ಸೇರಿಸೋದಕ್ಕೆ ಸೇರಿಸ್ತೀವಿ. ಇಷ್ಟು ಹೇಳ್ತಾ ಎಲ್ರಿಗೂ ಮತ್ತೊಮ್ಮೆ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ವತಿಯಿಂದ ನಾನು ಧನ್ಯವಾದಗಳು ಮತ್ತು ಸ್ವಾಗತವನ್ನ ಕೋರ್ತೀನಿ. ಯಾರಾದ್ರೂ ಸರಿ ಮಾತಾಡಿ ಮಾತಾಡಿ.
ಮಾತಾಡ.
ನಿಮ್ಮ ಹೆಸರು ಹೇಳ್ರಿ, ಹೆಸರು ಹೇಳಿ ಮಾತಾಡಿ. ಗಂಜಿಗಟ್ಟಿ ಪ್ಲಾಟ್ ಅಲ್ವಾ? ಗಂಜಿಗಟ್ಟಿ ಪ್ಲಾಟ್.
ಕೊಟ್ಟಿಲ್ಲ ಸರ್. ಆ ಕಡೆ ಅಡ್ಡಾಡೋಕೆ ದಾರಿ ಇಲ್ರಿ, ಇರಾಕ ಮನಿ ಇಲ್ರಿ, ಆ ಕಡೆ ಲೈಟ್ ಇಲ್ರಿ, ನೀರಿಲ್ಲ, ನೀರಿನ ಸಮಸ್ಯೆ
ಯಾವುದೇ ಮೂಲಭೂತ ಸೌಕರ್ಯಗಳಿಲ್ಲ.
ಇಲ್ಲ ಸರ್.
ಅವರು ವಾಸ ಮಾಡ್ತಿರುವಂತದ್ದು ಸರ್ಕಾರಿ ಜಾಗನೇನಾ?
ಹಾಂ, ಸರ್ಕಾರಿ ಜಾಗ ತಹಸೀಲ್ದಾರ್ ತಗೊಂತಾರೆ ಸರ್.
ಗೋಮಾಳನ? ಯಾವುದು ಗೋಮಾಳ?
ಗೋಮಾಳ. ಗೋಮಾಳ.
ಗೋಮಾಳದಲ್ಲಿ
ಈ ಕಡೆ ಈ ಕಡೆ ಬರ್ರಿ, ಕೂಡ್ರಿ ಕೂಡ್ರಿ.
1000.
ಎಷ್ಟು ಕುಟುಂಬಗಳಿದಾವೆ ಹಾಗೆ?
ಒಂದು 50 ಮನೆ.
50 ಮನೆ ಅಂದ್ರೆ ಸುಮಾರು
ನೀವು
50ರಿಂದ 60.
ಒಂದು 150-200 ಮಂದಿ ವಾಸ ಮಾಡ್ತಿದ್ದಾರೆ.
ಹಾಂ,
ನೀವು ಕೂಡ್ರಿ.
ಅರ್ಧಕ್ಕರ್ಧ ಊರು ಅಲ್ಲೇ ಇದೆ.
ಅಲ್ಲೇ ಇದೆ ಸರ್. ಈಗ KEB ಕಟ್ಟಾರ, ಒಂದು 10-15 ಮನೆ KEB ಕಟ್ಟ್ಯಾರ.
KEB ಕಟ್ಟಿದ್ದಾರೆ, ಅದ್ರಲ್ಲಿ ತೆರವು ಮಾಡಿಸಿದ್ದಾರೆ.
ತೆರವು ಮಾಡ್ಸ್ಯಾರ
ಅವರೆಲ್ಲ
ಸರ್. ಈ ಕೆಲಸದಿಂದ ಬಂದಾರ ಸರ್ ಅವ್ರು.
ಈಗ ಬಂದನ್ರಿ, ಹೋಟೆಲ್ ಕೆಲ್ಸಕ್ಕೆ ಹೋಗ್ಕನ್ರಿ ನಾನು.
ವಿದ್ಯುತ್ ಸಂಪರ್ಕ ಇಲ್ಲ, ಯಾವುದೇ ಮೂಲಭೂತ ಸೌಕರ್ಯಗಳಿಲ್ಲ.
ಯಾವುದೇ ಮೂಲಭೂತ ಸೌಕರ್ಯ ಇಲ್ಲ ಸರ್.
ಎಷ್ಟು ವರ್ಷದಿಂದ?
ಈಗ ಒಂದು 30 ಯಾಕ್ರಿ, ಒಂದು 40 ವರ್ಷ ನಗರಂದೇರಿ.
35ರಿಂದ 40 ವರ್ಷ ಆಯ್ತು ಸರ್.
ನಾನು 10 ಜಾಗ ಅಡ್ಡಾಡೇನ್ರಿ ಪ್ಲಾಟ್ನ್ಯಾಗ ಸರ ನಾನು.
35ರಿಂದ 40 ವರ್ಷ. ಕುಡಿಯೋ ನೀರು ಅಂತೂ ಇರೋಂಗಿಲ್ಲ ಸರ್.
ಹಿಂದೆ ಏನಾದ್ರು MLA ಏನಾದ್ರು ಗಮನಕ್ಕೆ ತಂದಿದ್ರ? ಅವ್ರೇನಾದ್ರು?
ಎಲ್ಲ ತಂದಿಲ್ಲ ಸರ್.
ಅವ್ರೇನಾದ್ರು
ಗೊತ್ತಿಲ್ಲ.
MLA ಮತ್ತು DC level ಹೋಗೈತಿ,
MLA sir, ಗ್ರಾಮ ಪಂಚಾಯತ್
ಒಬ್ಬೊಬ್ರು ಮಾತಾಡ್ರಿ,
AC level letter ಕೊಟ್ಟೇವಿ,
PDO.
ಒಬ್ಬೊಬ್ರು ಮಾತಾಡ್ರಿ.
ಎಲ್ಲ ರಿಸಿಪ್ಟ್ ಅದಾವ್ರಿ ಕಾಪಿ.
ಒಂದು ಇದು ನೋಡಿ, ಎರಡು ಇಲಾಖೆಯವರು ಇದನ್ನ ಬಗೆಹರಿಸಬಹುದು. ಒಂದು ಕಂದಾಯ ಇಲಾಖೆಯವರು, ಇನ್ನೊಂದು ಪಂಚಾಯತಿಯವರು. ಗ್ರಾಮ ಪಂಚಾಯತಿಗೆ ಅದಕ್ಕೆ ಅವಕಾಶ ಇತ್ತು ಅಂದ್ರೆ ಅವರು ಬಗೆಹರಿಸಬಹುದು. ಯಾಕಂದ್ರೆ ಇಲ್ಲದಿರೋ ಜಮೀನು ಇಲ್ದಿರೋರಂತೆ ಅಂತ ಸೈಟೇ ಇಲ್ಲದಿರುವಂತವ್ರಿಗೆ ಸೈಟ್ ಕೊಡುವಂತದ್ದು ಒಂದಿದೆ. ಇನ್ನೊಂದು ಇಲ್ಲಿ ಗೋಮಾಳದಲ್ಲಿ ಇರೋದ್ರಿಂದಾಗಿ ಅದನ್ನ ಗೋಮಾಳ ಭೂಮಿಯನ್ನ ಸೈಟ್ಗಳಾಗಿ ಮಾಡಿ ಕೊಡುವಂತಹ ಒಂದು ಸ್ಕೀಮ್ ಅಲ್ಲಿ ಆ MLAಗೆ ಅಧಿಕಾರ ಇರುತ್ತೆ. MLA ಮತ್ತು ತಹಸೀಲ್ದಾರ್ ಸೇರ್ ಮಾಡ್ಬೇಕು. ಇಲ್ಲಿ ಒಂದು ನಾವೆಲ್ಲ ಕಾಣ್ತಿರೋದಕ್ಕೆ ಒಂದೇ ಒಂದು ಏನು ಕಾರಣ, ಎಲ್ಲಾ ಸಮಸ್ಯೆಗಳು ಮೂಲಭೂತ ಕಾರಣ ಅಂದ್ರೆ ಒಂದೇನು ಅಂದ್ರೆ, ಎಲೆಕ್ಷನ್ಗಳಲ್ಲಿ ಜನ ಹಣಕ್ಕೆ, ಹೆಂಡಕ್ಕೆ, ಜಾತಿಗೆ ಓಟ್ ಹಾಕ್ಕೊಡ್ತಾರೆ.
ಹೌದು ಸರ್, ಹೌದು.
ಅದು ಏನಾಗುತ್ತೆ, ಕೆಲಸ ಮಾಡಿ ಓಟ್ ಮಾಡ್ಕೊಟ್ರೆ ಅವನಿಗೇನ್ ಬಂತು? ಬಡವ್ರು ಮನೆ ಕಟ್ಕೊಂಡ್ರು, ಆದ್ರೆ ಅವ್ರು ಮುಂದಿನ ಸಲ ಎಲೆಕ್ಷನ್ಗೆ ಹೋದಾಗ ಅವ್ರು ರೊಕ್ಕ ಕೊಟ್ಟೆ ಓಟ್ ಹಾಕ್ಸ್ಕೋಬೇಕಲ್ಲ, ಆ ಪರಿಸ್ಥಿತಿ ಬಂದ್ಬಿಟ್ಟಿದೆ. ಹಾಗಾಗಿ ನಾವು ಇವತ್ತು ಇಷ್ಟೆಲ್ಲ ದಣದು ಮಳೆಯಲ್ಲಿ ಬಿಸಿಲಲ್ಲಿ ಓಡಾಡಿ ಯಾಕೆ ಮಾಡ್ತಿದ್ವಿ ಅಂದ್ರೆ, ಈ ಪರಿಸ್ಥಿತಿಯನ್ನ ಬದಲಾಯಿಸಬೇಕು, ಮೂಲ ಕಾರಣ ಏನಿದೆ ಅದನ್ನು ಹುಡುಕ್ಬೇಕು ಅಂತ ಹೇಳಿ ನಾವು ಇಷ್ಟೆಲ್ಲ ಪ್ರಯತ್ನ ಪಡ್ತಿರೋದು. ಹಾಗಾಗಿ ಇದು ನಿಮ್ಮ ಸಮಸ್ಯೆಗೆ ನಮಗೆ ಬಲ ಅಧಿಕಾರ ಬರ್ದಿರೋ ನಾವು ಮಾಡಕ್ಕಾಗಲ್ಲ. ಹೋರಾಟ ಮಾಡ್ಬೋದು, ಬಾಯ್ ಪಡ್ಕೋಬಹುದು. ನಾವು ತಾಲೂಕು ಆಫೀಸ್ ಹತ್ರ ಬಂದು ಬಾಯ್ ಪಡ್ಕೋಬಹುದು, ನಮ್ ಜೊತೆಗೆ ನೀವೊಂದು 50 ಜನ ಬರ್ತೀರಾ, 51 ಜನ ನಾವು ಬಾಯ್ ಪಡ್ಕೊಳ್ತೀವಿ. ಏನಾಯ್ತು ಮಾಡ್ಬೇಕಾಗೋದು, ಈ ಮನಸ್ಸು ಮಾಡಿದ್ರೆ ಇಲ್ಲಿನ MLA ಮಾಡ್ಬೋದಿತ್ತು ಇದನ್ನ. ಯಾವುದೇ ಕ್ಷೇತ್ರದಲ್ಲಾಗ್ಲಿ ಯಾವುದೇ ಇದ್ರಲ್ಲಾಗ್ಲಿ MLA ಮನಸ್ಸು ಮಾಡಿದ್ರೆ ಇಂಥವ್ರಿಗೆ ಯಾವುದೋ ಒಂದು ಜಾಗದಲ್ಲಿ ಸ್ಥಳ ಹುಡುಕಿ ಅವರಿಗೆ ವ್ಯವಸ್ಥೆ ಮಾಡುವಂತಹದ್ದು, ಹಕ್ಕುಪತ್ರ ಕೊಡುವಂತದ್ದು ಅಸಾಧ್ಯ ಅಲ್ಲ ಇವತ್ತು. ಆದ್ರೆ ಅವರಿಗೆ ಇದಕ್ಕಿಂತ ಎಲ್ಲೋ ಫ್ಯಾಕ್ಟ್ರಿ ಮಾಡೋದು, ಯಾವನೋ ಫ್ಯಾಕ್ಟ್ರಿ ತಂದು ಇಲ್ಲಿ ಹಾಕೋದು, ಅದರಿಂದ ರೊಕ್ಕ ಮಾಡೋದು, ಇಂಥ ಖುಷಿ, ಯಾಕಂದ್ರೆ ರೊಕ್ಕ ಬರುತ್ತಲ್ಲ. ಹಾಗಾಗಿನೇ ಇವತ್ತು ನೀವೇನೇ ಹೇಳ್ರಮ್ಮ, ನಮಗೆ ಅಧಿಕಾರ ಬಂದ್ರೆ ಮಾತ್ರ ನಾವೇನಾದ್ರು ಮಾಡಕ್ ಸಾಧ್ಯ ಇಲ್ಲ. ಹೋರಾಟ ಮಾಡ್ತೀವಿ, ಹೋರಾಟದಿಂದ ಉಪಯೋಗ ಇಲ್ಲ. ಇವತ್ತು ಬಗರ್ ಹುಕುಂ ಅಂತ ಹೇಳಿ ಬಹಳ ಜನ ಹೀಗೇನೆ ಜಮೀನು ಮಾಡ್ಕೊಂಡಿದ್ದಾರೆ. 2 ಎಕರೆ, 3 ಎಕರೆ, 5 ಎಕರೆ ಕಾಡಿನ ಜಮೀನೆಲ್ಲ ಮಾಡ್ಕೊಂಡು ಕೃಷಿ ಮಾಡ್ತಾರೆ. ಇವತ್ತು ಅವ್ರನ್ನೆಲ್ಲ ಒಕ್ಲೆ ಬಸ್ತಿದ್ದಾರೆ. ನೀವೆಲ್ಲ ಕಟ್ಕೊಂಡಿರೋದೇನು 20-30 ಸೈಟು ಅಲ್ವಾ? 20-30 ಸೈಟ್ ಅಲ್ಲಿ KEB ಏನೋ ಹಾಕ್ಬೇಕು ಅಂತ ಹೇಳಿ ಒಂದಷ್ಟು ಜನ ಖಾಲಿ ಮಾಡಿಸಿದ್ರು ಅಂತ ಹೇಳ್ತಿದ್ದಾರೆ.
ಖಾಲಿ ಮಾಡಿಸ್ತಾವನ ಅವ್ರಿಗೆ ಅಮ್ಮ ಬೊಮ್ಮಾಯಿನ ಇದನ್ನೆಲ್ಲ ಮಾಡದವನ ಅವನ್ರಿ.
ಅದಕ್ಕೆ ಈಗ ಇದು ನೀವೊಬ್ರು ನಮ್ಗೆ ಓಟ್ ಹಾಕಿದ್ರೆ ಸಾಕಾಗಲ್ಲ, ಇಡೀ ಕ್ಷೇತ್ರದ ಜನ ಒಳ್ಳೇದಾಗ್ಬೇಕು ಅಂತ ಹಾಕ್ಬೇಕು.
ಹಾ.
ನಾವು ನಿಮ್ ಪರವಾಗಿ ಹೋಗಿ ಹೋರಾಟ ಮಾಡ್ತೀವಿ, ನೀವೇನೋ ಓಟ್ ಹಾಕಿದ್ರಿ, ಆದ್ರೆ ಅದರಿಂದ ನಾವು ಗೆಲ್ಲಲ್ವೇ?
ಹೌದು. ಎಲ್ರಿ?
ಊರೆಲ್ಲಾನು ಇವಾಗ ಯೋಚನೆ ಮಾಡ್ಬೇಕು. ಅದಕ್ಕೇನೆ ಇವತ್ತಿನ ಸಂದರ್ಭದಲ್ಲಿ ನಿಮ್ದು ಏನಿದೆ ನಾನು ಅದನ್ನ ತಹಸೀಲ್ದಾರ್ ಗಮನಕ್ಕೆ ನಾಳೆ ತರ್ತೀನಿ. ಆದ್ರೆ ಇದು ಪರಿಹಾರ ಆಗಲ್ಲ. ಇದು ನಾವು ಯಾವಾಗ ಪರಿಹಾರ ಮಾಡ್ತೀವಿ ಎಲೆಕ್ಷನ್ ಅಲ್ಲಿ ಗೆದ್ದ ಮೇಲೆ ಅಲ್ಲಿ. ಆದ್ರೆ ನೀವು ಅಲ್ಲಿ ತನಕ ನೀವು ಒಳ್ಳೆಯವ್ರಿಗೆ ಬೆಂಬಲಿಸ್ಬೇಕು. ಹಣಕ್ಕೆ, ಹೆಂಡಕ್ಕೆ, ಜಾತಿಗೆ ಇನ್ನೊಂದೇನೋ ಅನ್ಕೊಂಡು ಓಟ್ ಹಾಕ್ಬಾರ್ದು.
ಏ ಅದೇನಿಲ್ರಿಪ್ಪ.
ಇಲ್ಲಲ್ಲ, ನಿಮ್ಮ ಗ್ರಾಮ ಪಂಚಾಯತ್ ಈಗ ಏನಾಗ್ಬೋದು, ಒಂದು ವಿಚಾರ ಇಲ್ಲಿ ಏನಾಗ್ಬೋದಿತ್ತು ಅಂದ್ರೆ, ನೀವ್ ಯಾರು ಗೆಲ್ಸಿರ್ತೀರ ಗ್ರಾಮ ಪಂಚಾಯತಿಲಿ MLA ಬರೋದಿಲ್ಲ, ಅಲ್ಲಿ ಕೆ ಬರೋ ಇನ್ನೊಬ್ರು ಹೋದಾಗ ಗ್ರಾಮ ಪಂಚಾಯತಿ ಸದಸ್ಯ ನೀವ್ ಯಾರು ಗೆಲ್ಸಿದ್ರಿ ಅವ್ನು ಬಂದು ನಿಮ್ ಜೊತೆ ಧರಣಿ ಕೂರ್ಬೋದಿತ್ತು. ಅವ್ರು ಕೂತ್ನಾ?
ಕುಂದ್ರಂಗಿಲ್ಲ ಸರ್, ಬರಂಗಿಲ್ಲ ಸರ್ ಅವ್ರು.
ಇಲ್ರಿ, ಅವ್ರು ನಿದ್ದೆ ಮಾಡ್ತಾರೆ ಬರೀ
ಅಲ್ರಿ ಅದ.
ಕೂತಿಲ್ಲ.
ಮನ್ಕೊಂತಾರೆ ಅವ್ರೆ. ಗ್ರಾಮ ಪಂಚಾಯತಿ ಒಳಗೆ ಮನ್ಕೊಂಡು ನಿದ್ದೆ ಮಾಡ್ತಾರೆ.
ಅದಕ್ಕೆ ಗ್ರಾಮ ಪಂಚಾಯತ್ ಅಲ್ಲ, ಮೆಂಬರು ನಾನು ಹೇಳ್ತಿರೋದು, ಮೆಂಬರ್ ಅವನು ಬಂದು
ಅದಾರಿ, ಮೆಂಬರ್ ಅದಾರಿ.
ಬಂದ್ರು ಅವ್ರ ಬಂದು ದಾರಿ ಮಾಡ್ತಂತ
ಕಿರ್ಚಾಡಿ ಎಗರಾಡಿ
ಅಲ್ಲಿ ಹೋಗಿ ನಿದ್ದೆ ಮಾಡ್ತಾರೆ.
ಸರ್.
ಅವ್ನು ಮಾಡ್ಬೇಕಾಗಿತ್ತು.
ನಮ್ಮ ಬಡವ್ರಿಗೆ ಮನೆ ಮಾಡು ಅಂತ ಹೇಳಿ ಮನೆ ಮಾಡ್ತೀವಿ ಅಂತ ಹೇಳಿ.
ಹಾಗಾಗಿ ಸದ್ಯ ಆವತ್ತಿಗೆ ಹತ್ರದಲ್ಲಿ ಇದ್ದಿದ್ದು ಯಾರು?
ನಮ್ಮಂತವ್ರಿಗೊಂದು ಅವಕಾಶ ಕೊಡಿ.
ಇಲ್ರಿ, ಒಂದ್ 13 ಮನಿ ಬಂದಿದ್ರಿ ಸರ, ನೋಟಿಸ್ ಬಿಟ್ಟಿದ್ರಿ.
ಹೆಗ್ಲಿಗೆ ಹೆಗ್ಲು ಕೊಟ್ಟು ಕೆಲಸ.
ನೋಟಿಸ್ ಬಿಟ್ರ ನಾನು ಹೆಣ್ಮಗಳ ಮನಿ ಅಲ್ಲೇ ಹಾಕಿದ್ನಿ ರೀ. ಅದು ಕಾಲೇಜಿನ ಬಾಜು ಕಂಪೌಂಡಿಗೆ ರೀ. ಹೆಣ್ಮಗಳ ಹೆಸರು ಐತಿ ಫಸ್ಟಿಗೆ ಅಂತೇಳಿ ಹೆಣ್ಮಗಳ ಮನ್ಯಾಗ ಹೋದ್ರಿ. ಅದನ್ನ ಹಿಂದಿನ ಮೆಂಬರ್ ಕಡೆ ನಾ ಕೊಟ್ಟೆ ರೀ. ಅದನ್ನ ಕೊಡಾಕಿಲ್ಲ ಅವರು ನೋಟಿಸ್ ಮನಿ ಮನೆಗೆ ಬಂದು ನೋಟಿಸ್ ಕೊಟ್ರ. ಆ ಪ್ರಕರಣ
ಕೊಡೋದ್ರ ಮೇಲೆ ನಮ್ದು ಏನ್ ಮಾಡ್ತೀವಿ ಅಂತ ನಿಂತಿರುತ್ತೆ. ಎಲೆಕ್ಷನ್ಗಿಂತ ಮೊದಲು ಅವನು ಯಾವನಾದ್ರೂ ಬಂದು ಇಲ್ಲಿ ಮೇಲೆ ದಬ್ಬಾಳಿಕೆ ಮಾಡಿದ್ರೆ ನಾನು ಬರ್ತೀನಿ, ಅಷ್ಟ್ ಮಾಡ್ತೀನಿ.
ಇಲ್ಲಿ
ಆವತ್ತಿಗೆ ದಬ್ಬಾಳಿಕೆನೋ ಇನ್ನೊಂದು ಖಾಲಿ ಮಾಡಿಸೋದು ಹತ್ರಕ್ಕೆ ಏನಾದ್ರು ಮಾಡಿದ್ರೆ ಅದನ್ನ ನಿಲ್ಸೋ ಶಕ್ತಿ ನಮಗಿದೆ ಇವತ್ತಿಗಿದೆ.
ಇಲ್ಲೇ ಹಾಕೊಂಡಿವ್ರಿ.
ಆದ್ರೆ ನಿಮ್ಗೆ ಹಕ್ಕುಪತ್ರ ಸಿಗ್ಬೇಕು, ಮೂಲಭೂತ ಸೌಕರ್ಯಗಳು ಸಿಗ್ಬೇಕು ಅಂದ್ರೆ ನಾವ್ MLA ಆಗ್ಬೇಕು, ಆವಾಗ ಮಾತ್ರ ಆಗುತ್ತೆ. ನಿಮ್ MLA ಆಗಿದ್ದವ್ರು ಇಷ್ಟು ವರ್ಷ ನೀವು ಮಾಡಿಸ್ಬೋದಿತ್ತು, ಮಾಡಿಸಿಲ್ಲ. ಅದಕ್ಕೆ ನಾವು ಹೊಣೆ ಅಲ್ಲ. ನಾವು ಹೊಣೆ ಏನಪ್ಪ ನಾಗರಾಜು?
ಇಲ್ಲ ಇಲ್ಲ
ಬೊಮ್ಮಾಯಿ ಮಾಡದೇ ಇದ್ದಿದ್ದಕ್ಕೆ, ಹಿಂದೆ ಖಾದ್ರಿ ಮಾಡದೇ ಇದ್ದಿದ್ದಕ್ಕೆ ನಾನು ಹೊಣೆನಾ?
ಇಲ್ಲ ಇಲ್ಲ
ನಾನ್ ಬಂದೇನಾದ್ರು ನಿಮ್ಗೆ ಸುಳ್ಳು ಮಾಡ್ಸಕ್ ಆಗದೆ ಇರೋದನ್ನ ಹೇಳ್ತಾ ಇದೀನಾ?
ಇಲ್ಲ ಸರ್, ಕರೆಕ್ಟ್ ಸರ್. ಅಧಿಕಾರ ಸಿಕ್ಕರೆ ಮಾಡ್ಬೋದು ಸರ್.
ಅಧಿಕಾರ ಸಿಕ್ಕರೆ ನೀವು ನಮ್ ಕತ್ತಿನ ಪಟ್ಟಿ ಇಟ್ಟು ಮಾಡಿಸ್ಕೋಬಹುದು. ನಾವ್ ಯಾರಿಗೂ ಹಣ
ಹೌದು.
ಈಗ ನಾಲ್ಕು ಮಂದಿಗೆ ಪಟ್ಟ ಕೊಡ್ಬೇಕಂತ ಹೇಳಿ ಇದು ಒಂದ್ ಕೊಟ್ಟಿದ್ರಿ.
ಹಂಚೋದಿಲ್ಲ.
ಆ ಪಟ್ಟ ಸಹಿತ ಕೊಡ್ಲಿಲ್ರಿ. ನೀವು ಕೊಡಂಗಿಲ್ಲ ಇವ್ರು ಅಂತೇಳಿ ಆ ರಸೀದಿ ಈ ತಂದೂರ್ ಬಸವ ನಾನು ಕೂಡ ತಕೊಂಬಂದಿನ್ರಿ ಸರ್ ಅದನ್ನ.
ಅಲ್ಲ, ಪಟ್ಟ ಅಂದ್ರೆ ಹಕ್ಕುಪತ್ರ.
ಆ ಧೈರ್ಯದ ಮ್ಯಾಗ ನಾವ್ ಏನಿಲ್ರಿ
ಆಯ್ತು. ಈಗ ನಿಮ್ಗೆ ಇವಾಗ ಏನ್ ಪರಿಸ್ಥಿತಿ ಇದೆಯೋ ಅದನ್ನ ಹೆಂಗ್
ಹ್ಞೂನ್ರಿ. ಪರಿಸ್ಥಿತಿ ಅಂದ್ರೆ ಬಾಳ ಗಂಭೀರ್ನ ಐತ್ರಿ ನಮ್ಗ.
ಏನವ ಹೆಸರು?
ಬಸಮ್ರಿ, ಬಸವಣ್ಣ ಇಂಗ್ರಿ.
ಬಸಮ್ಮ, ಬಸವ್ವ ಇಂಗಳಗಿ.
ಹ್ಞೂನ್ರಿ. ಮಕ್ಕಳು ಕಟ್ಕೊಂಡ್ ಜೀವನ ಮಾಡಕ್ರಿ ಸರ್. ನಾವು ಸಾಲಿ ಮಕ್ಕಳು ಕಟ್ಕೊಂಡು ಸೋಲಾರ್ ಹಾಕೊಂಡು ಜೀವನ ಮಾಡಾಕುಂತನ್ರಿ. ಅಲ್ಲಿ ಹಿಂದಕ್ ಬರ್ರಿ, ಅಲ್ಲಿ ನೋಡ್ ಬರ್ರಿ ನಮ್ಮ ಪರಿಸ್ಥಿತಿ ಎಲ್ಲಾ ಇಡೀ ತನ್ನ ಕರ್ಸ್ ಎಲ್ಲಾ ಗಲೀಜ್ ಓಟ್ ಬಂದ್ ನನ್ ಬಾಗಿಲಿಗೆ ನಿಂತೈತಿ. ಅಷ್ಟು ಪರಿಸ್ಥಿತಿ ಆಗದ ನಾನು.
ಬೆಳಗ್ಗೆ ಆಗಿದ್ರೆ ಬರ್ತಿದ್ದೆ, ಈಗ ಬೇಡ.
ಇನ್ ಇರಾಕ್ರಿ ನನ್ ಈ ಊರಾಗ ಒಂದ್ ಗುಂಜಿ ಜಾಗ ಇದ್ರ ಮಾತ್ರ ನನ್ನ ಮನೆ ಸ್ಯಾಂಕ್ಷನ್ ಮಾಡಿಸ್ಬೇಡ್ರಿ.
ಇನ್ನೊಂದ್ ದಿವಸ ಬೆಳಗ್ಗೆ ಬಂದು ನಾವು ವಿಡಿಯೋ ಮಾಡ್ತೀವಿ.
ಅದ್ನ ಹೇಳ್ತಾನ ನೋಡ್ರಿ, ನಿರ್ಧಾರನ ಹೇಳ್ತಾನ್ರಿ. ಮತ್ತ ಮನಿ ಇಲ್ಲದಕ್ಕೋಸ್ಕರನ ನಾನು ಇಷ್ಟು ಇದು ಮಾಡಾಕುಂತಿದ್ದೆ.
ನಿಮ್ದು ಅದೇನವ?
ಎಲ್ಲಾರು
ಎಲ್ಲಾರ್ದು ಅದ, ಎಲ್ಲಾರ್ದು
ಎಲ್ಲಾರು ಇದ ಒಳ್ಳೆ ಸರ್.
ನೋಡ್ರಿ, ಹಿಂದ ಐತ್ ನೋಡ್ರಿ ಟ್ಯಾಂಕಿ ಬಾಜು ನಮ್ ಮನಿ
ಇದಾವ.
ಎಲ್ಲ ಓವರ್
ಐತ್ರಿ ಸರ್. ನಮ್ಗೆ ಇರಾಕ ಜಾಗ ಇಲ್ರಿ, ಮನಿ ಕಟ್ಯಾಳಕ ಸಾಯ್ಬಿಡುವಲ್ರಿ ನೀರು.
34 ವರ್ಷ ಸರ್. 34 ವರ್ಷ.
ಇಲ್ಲೇ ತಗಡ್ ಹಾಕೊಂಡಿದ್ದೀವ್ರಿ. ಇವ್ ಮಕ್ಳು ಏನಂದ್ರಿ, ಅವ್ರ
3-4 ಸಲ ಆತ್ರಿ ಕೇಳಾಕ.
ಏನ್ ಮಾಡೋದ್ರಿ?
ಮೆಂಬರ್ಗಳು ಬಂದ ಎಬ್ಸಿದ್ರಿ ನನ್ನ.
ಕಿರಿಕಿ ಪೀಸ್ ಆ ಕಡೆ ಹಾಕ್ತಾರೆ, ಆ ಕಡೆ ಪೀಸ್ ಈ ಕಡೆ ಹಾಕ್ತಾರೆ.
ಹಿಂಗ
ಏನಾಗಿದೆ?
ಈ ತಗಡ ಇಲ್ಲಿ ಹಾಕೊಂಡಿದ್ರಿ, ಇಲ್ಲೇ ಅನ್ನ ನೋಡ್ರಿ.
ಏನಿಲ್ಲ ಸಮಸ್ಯೆ ಆಗಿದೆ.
ನಾವು ಏನಂದ್ರಿ, ದೇವಸ್ಥಾನ ಅಂದ್ರೆ ಎಲ್ಲಾರಿಗೂ ಅಷ್ಟೇ ರೀ. ಇನ್ನು ಅಲ್ಲಿ ಹೋಗ್ಬೇಕು ನಾವು ಊರಾಗ ಬ್ಯಾಡ, ನಮ್ಗ್ ನಾಲ್ಕು ಸಮಾಜಕ್ಕೆ ನಮ್ಮ ಮಕ್ಳು ಇದು ಮಾಡ್ತಾವ ಅನ್ನೋದನ್ನ ಪಟಕ್ಕನ ತಕೊಂಡನ್ರಿ ನಾನು. ಮೆಂಬರ್ಗಳು ಬಂದ್ ಆಳ್ತೀವಿ, ಎಬ್ಸಿದ್ರಿ ನಮ್ಮನ್ನ. ಇವ್ರು ಚೆನ್ನಪ್ಪನಾರ ಮೆಂಬರ್ನು ಎಬ್ಸಿದ್ರಿ, ಇವ್ ಶಂಕರಪ್ಪನು ಎಬ್ಸಿದ್ರಿ. ಮಾರಿನ್ ಬಿಡ, ನಮ್ಗೇನ್ ಅವ್ರಿಗೇನ್ ಇದು ಇಲ್ರಿ ನಮ್ಗ. ಹಿಂಗ ಹೇಳ್ತೇನ್ರಿ ನಾನು.
ಸರಿ, ಈಗ ಏನಪ್ಪ ನಾಗರಾಜು, ಇಲ್ಲಿ ಯಾರಾದ್ರೂ ಬಂದು ಇನ್ನೊಂದ್ಸಲ ದಬ್ಬಾಳಿಕೆ ಮಾಡಿ ಎಬ್ಸೋದ್ ಗಿಬ್ಸೋದ್ ಮಾಡಿದ್ರೆ ನಮ್ಗೆ ತಕ್ಷಣ ಫೋನ್ ಮಾಡಪ್ಪ, ನಾವು ಬರ್ತೀವಿ, ಅದು
ಊಟ ಮನೆಯಿಂದ ಕೊಡೋಲ್ರಿ.
ನೀರಿನ ಸಹಿತ ಇದು ಇಲ್ರಿ ಸರ ನಮ್ಗ.
ತಡಿತೀವಿ. ಆದ್ರೆ ಮಿಕ್ಕಿದ್ದು ನೀವು ಇವಾಗ ಏನ್ ವ್ಯವಸ್ಥೆ ಮಾಡ್ಕೊಂಡಿದ್ದೀರೋ, ನನ್ ಗ್ರಾಮ ಪಂಚಾಯತಿ ಇವ್ರಿಗೆ ಇವಾಗೋ ಅಥವಾ ತಹಸೀಲ್ದಾರ್ಗೋ ಅದು ಇಬ್ರಿಗೂ ಬರೀತೀನಿ. ಇಲ್ಲೊಂದಷ್ಟು ಜನ ಇದ್ದಾರೆ, ಇವ್ರಿಗೆ ಯಾವುದೇ ಸೌಲಭ್ಯಗಳಿಲ್ಲ, ಈ ಕೂಡಲೇ ಅದಕ್ಕೆ ನಾವು ಮಾಡ್ಬೋದು ಅಂತ. ಅವ್ರು ಮಾಡ್ತಾರೋ ಬಿಡ್ತಾರೋ ನಾನು ಕೇಳಕ್ಕಾಗಲ್ಲ. ಆದ್ರೆ ಇವಾಗ ಏನ್ ವ್ಯವಸ್ಥೆ ಇದೆಯೋ ಅದನ್ನ ಅದು ಸ್ಟೇಟಸ್ ಕೋ ಅಂತಾರೆ, ಅದು ಹಾಗೆ ಮುಂದುವರಿಯೋದಕ್ಕೆ ನಾವು ಏನು ಸಹಾಯ ಮಾಡ್ತೀವಿ.
ಎಲ್ಲೆಲ್ಲರ ಹೋಗಿ ಎಲ್ಲೆಲ್ಲರ ಮಾಡಿದ್ರು ಮತ್ತ ಮನೆನ ಮಾಡ್ಕೊಡೋಲ್ರಿ ಮಕ್ಳು.
ಆದ್ರೆ ಇದು ಬದಲಾಗಬೇಕು ಅಂದ್ರೆ ರಾಜಕಾರಣ ಬದಲಾಗ್ಬೇಕು, ಆಯ್ತಾ?
ಹೌದು.
ಇಷ್ಟೇನಪ್ಪ ಇರೋದು. ಬದಲಾಗದಿರ ಇದಾಗಲ್ಲ.
ಹೆಂಗಾರ ಮಾಡ್ರಿಪ್ಪ, ಪುಣ್ಯ ಕಟ್ಕೋಬೇಕ ನಿಮ್ದು.
ಇಲ್ಲ ಇಲ್ಲ, ನಮ್ಗೇನ್ ಪುಣ್ಯ ಬೇಕಾಗಿಲ್ಲ, ಜನರಿಗೆ ಒಳ್ಳೇದಾಗ್ಬೇಕು, ಜನರಿಗೆ ಒಳ್ಳೇದಾಗ್ಬೇಕು ಅಂತ ಹೇಳಿ ನಾವು ಮಾಡ್ತಿರೋದು.
ಎಲ್ಲರ ಇದು ಆಗಿರ್ತೀರಿ ನೋಡ್ರಿ ಮತ್ತ. ಆದಾರಿ. ಹ್ಞೂನ್ರಿ.
ನಿಮ್ಮಂತ ಬಡವರು ಬದುಕಬೇಕು.
ಹ್ಞೂನ್ರಿ.
ಈ ಭೂಮಿ ಮೇಲೆ ಎಲ್ರಿಗೂ ಅಧಿಕಾರ ಇದೆ, ಹಕ್ಕಿದೆ.
ಹ್ಞೂ.
ಎಲ್ಲಾ ಬಡವರು ಅವರು ಒಂದಷ್ಟು ಒಳ್ಳೆ ಮನೆ ವಸತಿ ಆಗ್ಬೇಕು. ಇವತ್ತಲ್ಲವ, ನಾವು 10 ವರ್ಷದಿಂದ ದೊರೆಸ್ವಾಮಿ ಅಂತ ಸ್ವಾತಂತ್ರ್ಯ ಹೋರಾಟಗಾರರಿದ್ರು.
ಹ್ಞೂ.
103 ವರ್ಷ ವಯಸ್ಸಲ್ಲಿ ಅವರು ತೀರ್ಕೊಂಡ್ರು. 103 ವರ್ಷ ಬದುಕಿದ್ರು, ಶತಾಯುಷಿ ಅವರು. ಇದೇ ಭೂಮಿ ಮತ್ತು ವಸತಿ ಹಕ್ಕು ವಂಚಿತರ ಹೋರಾಟ ಸಮಿತಿ ಅಂತ ಹೋರಾಟ ಮಾಡಿದಾಗ ನಾವೆಲ್ಲಾ ಹೋಗಿ ಒಂಥರ ಅರೆಸ್ಟ್ ಆಗಿದ್ವಿ, ಹೋರಾಟ ಮಾಡಿದ್ವಿ. ನಿಮ್ಮ ಅವೆಲ್ಲ ಆಗಿದ್ರೆ ನಿಮ್ಮಂತವ್ರಿಗೆ ಆಗ್ತಾ ಇತ್ತು.
ನಿನ್ನಿನ ಸರ.
ಆದ್ರೆ ಇಲ್ಲಿ ಕೇಳಿಸ್ಕೊರಿ, ಇಲ್ಲಿ ಕೇಳಿಸ್ಕೊರಿ, ಬೊಮ್ಮಾಯಿ ಮಾಡ್ಲಿಲ್ಲ, ಯಡಿಯೂರಪ್ಪ ಮಾಡ್ಲಿಲ್ಲ, ಸಿದ್ದರಾಮಯ್ಯ ಮಾಡ್ಲಿಲ್ಲ, ಕುಮಾರಸ್ವಾಮಿ ಮಾಡ್ಲಿಲ್ಲ.
ಅದ ಬೊಮ್ಮಾಯಿನ ಮಾಡಿಲ್ರಿ ಬೊಮ್ಮಾಯಿನ ನಮ್ಮ ತಲೆ ಮೇಲೆ ಬೆಂಕಿ ಹಾಕಿ ಹೋಗ್ಯಾನ್ರಿ.
ಅಷ್ಟೇ ಅಲ್ಲವಾ, ನಿಂದೊಬ್ಬದ್ ಹೇಳ್ಬೇಡ, ನಿನ್ನೊಬ್ಬಳದ್ ಹೇಳ್ಬೇಡ, ಗಂಜಿಗಟ್ಟಿ ಪ್ಲಾಟ್ ಹೇಳ್ಬೇಡ.
ಹ್ಞೂನ್ರಿ.
ರಾಜ್ಯದಲ್ಲಿ ನಿನ್ನಂತವ್ರು ಲಕ್ಷಾಂತರ ಮಂದಿ ಇದ್ದಾರೆ.
ಹ್ಞೂನ್ರಿ.
ಅವ್ರಿಗೆಲ್ರಿಗೂ ಯಾರು ಮಾಡ್ಬೇಕಾಗಿತ್ತು ಗೊತ್ತಾ? ಕುಮಾರಸ್ವಾಮಿ, ಸಿದ್ದರಾಮಯ್ಯ, ಯಡಿಯೂರಪ್ಪ, ಬೊಮ್ಮಾಯಿ ಇವ್ರು ಮಾಡ್ಬೇಕಾಗಿತ್ತು. ಅವ್ರು ಯಾರು ಮಾಡ್ಲಿಲ್ಲ. ಅವರು ದೊರೆಸ್ವಾಮಿ ಅವ್ರಿಗೇನಾಗ್ಬೇಕಾಗಿತ್ತು? 95 ವರ್ಷ ಆಗಿತ್ತು. 96 ವರ್ಷದಲ್ಲಿ ಅವ್ರು ಓಡಾಡ್ತಾ ಇದ್ರು. ಇಂಥವ್ರಿಗೆಲ್ಲ ಇಂಥ ಬಡವ್ರಿಗೆ ಹಾಕ್ಬೇಕು, ಕೂಲಿ ಮಾಡುವಂತವ್ರಿಗೆ ಸೈಟ್ ಇಲ್ದಿರೋ ಸೈಟ್ ಹಾಕ್ಬೇಕು, ಸೈಟ್ ಇದ್ದು ಮನೆ ಕಟ್ಕೊಳಕ್ ಆಗದಿರೋ ಮನೆ ಕಟ್ಕೊಳಂಗ್ ಆಗ್ಬೇಕು, ಕೃಷಿ ಕಾರ್ಮಿಕರಿಗೆ 1 ಎಕರೆ 2 ಎಕರೆ ಜಮೀನ್ ಸಿಕ್ಕಿ ಅವರು ಕೃಷಿ ಮಾಡ್ಬೇಕು ಅಂತೆಲ್ಲ ಮಾಡಿದ್ರು. ಅಂತವ್ರನ್ನೆಲ್ಲ ಜನ ಬೆಂಬಲಿಸ್ತಿಲ್ಲ, ಗೌರವಿಸ್ತಿಲ್ಲ. ಹೋಗಿ ಕಳ್ಳರು ಕಾಕರಿಗೆ ಓಟ್ ಹಾಕಿ ಬೆಂಬಲಿಸ್ಬಿಟ್ರು. ಅದಕ್ಕೆ ಈ ಪರಿಸ್ಥಿತಿ ಆಗಿರೋದು. ಆಯ್ತು, ಮಿಕ್ಕಿದ್ದು ಇದು ಬಿಟ್ಟು
ಈಗ ಆಮೇಲೆ ಇನ್ನೊಂದು ವಿಚಾರ, ಬೊಮ್ಮಾಯಿಯವರು ಮಾಡ್ಲಿಲ್ಲ ಅಂತ ಹೇಳಿದ್ರಲ್ವಾ, ಬೊಮ್ಮಾಯಿ ಎದುರುಗಡೆ ಇನ್ನೊಬ್ರು ಚುನಾವಣೆ ನಿಂತ್ಕೊಂಡಿದ್ರು, ಅವ್ರಿಗೂ ಇಲ್ಲಿ ಎಷ್ಟೋ ಜನ ಮತ ಹಾಕಿದಾರಲ್ವಾ, ಅವ್ರೇನ್ ಮಾಡ್ಬೇಕಾಗಿತ್ತು?
ಹೌದು.
ನಾ MLA ಆಗಿಲ್ಲ ಅಂತ ಮನೆ ಸೇರ್ಕೊಂಡು ಬಾರ್ದಾಗಿತ್ತು. ಅವರು ನಿಂತ್ಕೊಂಡು ನಿಮ್ಮೆಲ್ಲರೂ ಕರ್ಕೊಂಡು ಹೋಗಿ ಏನೆಲ್ಲ ಮಾಡ್ಬೇಕಾಗಿತ್ತು, ಅಧಿಕಾರಿಗಳನ್ನ ಕೇಳೋದು, ಪ್ರತಿಭಟನೆ ಮಾಡೋದು, ಈ ಕೆಲಸ ಮಾಡ್ಬೇಕಾಗಿತ್ತು.
ಈಗ
ಅವರು ಚುನಾವಣೆ ಟೈಮಲ್ಲಿ ಮಾತ್ರ ಬಂದು
ಎಲ್ಲ ಆಗ್ಯಾನ್ರಿ ಸರ.
ಖಾದ್ರಿ ಅನ್ನೋರು ಕಾಂಗ್ರೆಸ್ ಇಂದ MLA ಆಗಿದ್ರು.
ಹೋಗುವಂತ ಪರಿಪಾಠ ಇಟ್ಕೊಂಡಿದ್ರು.
ಹೌದು.
ಅವ್ರ ಸರ್ಕಾರನೇ, ಅವ್ರ ಪಕ್ಷದ ಸರ್ಕಾರನೇ ಇಲ್ಲಿ 10 ವರ್ಷದಿಂದ ಇತ್ತು,
ಇದೆ
ಹೋಗ್ಯಾನ್ರಿ, ನಿನ್ನಿಂದನೂ ಹೋಗಿಲ್ರಿ ಸರ.
ಮಾಡಿಲ್ಲ. ಆಮೇಲೆ ಪಠಾಣು ಮೊನ್ನೆ ಸೋತ್ರು, ಅವ್ರ ಪಕ್ಷ ಅಧಿಕಾರದಲ್ಲಿ ಇದೆಯಲ್ಲ, ಆತ ಯಾವತ್ತಾದ್ರು ಬಂದ್ ಮಾತಾಡಿದಾನ?
ಮಾಡ್ಬೇಕು.
ತಾಲೂಕ್ ಆಫೀಸ್ ಬಂದಿದಾನೇನಪ್ಪ?
ಏನಿಲ್ರಿ.
ತಾಲೂಕ್ ಪಂಚಾಯತಿ, ನಿಮ್ ಗ್ರಾಮ ಪಂಚಾಯತಿಗೆ ಬಂದಿದಾನ?
ಬಂದಿಲ್ಲ.
ನಿಮ್ಮೂರಿಗೆ ಬಂದೇನಾದ್ರು ಮಾತಾಡಿದಾನ? ಇಲ್ಲ. ಯಾಕಂದ್ರೆ ಅವ್ರಿಗೆ ಗೊತ್ತು, ನಾವು ಬರೀ ಮೇಲ್ಮೇಲೆ ಶೋ ಆಫ್ ಕೊಟ್ಕೊಂಡು ದುಡ್ಡು ಕೊಟ್ರೆ ನಮ್ಮವರೆಲ್ಲ ಮ್ಯಾನೇಜ್ ಮಾಡ್ತಾರೆ. ನಾಗರಾಜನೋ ತಿಮ್ಮರಾಜನೋ ಯಾವನ್ಗೋ ಬುಕ್ ಮಾಡ್ಕೊಂಡು, ನಾಗರಾಜು ಒಂದ್ 5 ಲಕ್ಷ ಕೊಡ್ತೀನಿ ಅಲ್ಲಿ ಮ್ಯಾನೇಜ್ ಮಾಡು ಅಂದ್ರೆ ನಾಗರಾಜು ಬಂದು ಪಾಪ ಈ ನಾಗರಾಜ್ ಅಲ್ಲ, ಇನ್ನೊಬ್ಬ ಯಾವ ನಾಗರಾಜು ಅದ್ ಬಂದು ಮ್ಯಾನೇಜ್ ಮಾಡ್ತಾರೆ. ಅಷ್ಟೇ ತಾನೇನಪ್ಪ ಆಗಿರೋದು. ಹಾಗಾಗಿ ಅವ್ರ ಹಳ್ಳಿಗೆ ಬರಲ್ಲ. ಹಾಗಾಗಿ
ನಿನ್ನೆನೆ ಸರ್ ಅಲ್ಲಿ ಬೇವಿನ ಮರ ಇವ್ರಿ ಯಾರು ಸೋಮಣ್ಣಾರ ಇಲ್ಲಿ ಬಸ್ ಸ್ಟ್ಯಾಂಡ್ ನಮ್ಮ ಅಂಗಡಿ ಮುಂದರಿ ಇದು ಮಾಡಿರ್ ನೋಡ್ರಿ ಮೀಟಿಂಗ್.
ಹ್ಮ್ ಹಾ ಹಾ ಹಾ
ನಿನ್ನೆ ಅವ್ರಿಗೆ ಸರ್ ಸರಿ ಕೈ ಕಾಲು ಬಿದ್ದನ್ರಿ ನಾ.
ಹ್ಮ್ ಅವ್ರದ್ದು ಇವಾಗ ಏನ್ ಹೇಳ್ತಾರೆ ಗೊತ್ತಾ, ನಮ್ ಸರ್ಕಾರ ಇಲ್ಲ ಅಂತ, ನನ್ ಗೆಲ್ಲಿಸ್ರಿ ಅಂತಾರೆ.
ಅದಾರ್ರಿ.
ಅದನ್ನ ಅಂದ್ರೆ
ಅವ್ರ ಸರ್ಕಾರ ಇದ್ದಾಗ ಏನ್ ಮಾಡಿದ್ರು ಅಂತ ಕೇಳ್ಬೇಕಿತ್ತು. ಬೊಮ್ಮಾಯಿ ಯಾರು ಬೇವಿನ ಮರದ್ದು ಯಾರ ಪಕ್ಷ? ಬೊಮ್ಮಾಯಿ ಪಕ್ಷ. ಬೊಮ್ಮಾಯಿ ಅವರ ಬೇವಿನ ಮರದ್ದು ಪಕ್ಷದವರೇ ಇದು MLAನೋ CM ಯಾಕೆ ಮಾಡಿದ್ರು? ಹಾಗಾಗಿ ಅವ್ರು ಬಿಡ್ರ.
ಈಗ ಅವರೆಲ್ಲ ಮುಂದೆ ಏನ್ ಮಾಡ್ತಾರೆ ಅಂದ್ರೆ, ಈಗ ಸದ್ಯಕ್ಕೆ ಇಟ್ಕೊಂಡಿರಿ ಮತ ಹಾಕಿ ಅಂತ ಹೇಳಿ ಸ್ವಲ್ಪ ದುಡ್ಡು ಕೊಟ್ಬಿಟ್ಟು ನಾವು ಚುನಾವಣೆ ಆಗೋದು ಈಗ ನೀತಿ ಸಂಹಿತೆ ಇದೆ, ಹಾಗಾಗಿ ನಾವೇನು ಮಾಡೋಕ್ಕಾಗಲ್ಲ, ಚುನಾವಣೆ ಆದ ತಕ್ಷಣ ಮಾಡಿಸ್ತೀವಿ ಅಂತ ಹೇಳ್ತಾರೆ. ಆ ಸುಳ್ಳುಗಳೆಲ್ಲ ದಯವಿಟ್ಟು ಕಿವಿಗೆ ಹಾಕೋಬೇಡಿ, ಆಯ್ತಾ? ದಯವಿಟ್ಟು ನೀವು ಅವ್ರು ಮಾತು ಹೇಳ್ತಾ ಇದ್ದಾರೆ ಈಗ ನಮ್ಮ ಅಧ್ಯಕ್ಷರು, ನಮ್ಗೆ ನೀವು ಬಲ ಕೊಡಿ, ಅದು ಸತ್ಯನೇ. ಬಲ ಕೊಟ್ರೆ ಏನಾಗುತ್ತೆ, ಕೆಲಸ ಮಾಡಿಸ್ಬೋದು. ಈಗ ನಾವು ನೋಡ್ತಾ ಇದೀವಿ, ಈಗ ಅಲ್ಲಿಂದ ಬಂದ್ವಿ ಜಾಗಕ್ಕೆ, ಇದೇನಪ್ಪ ಇದು ಯಾವ್ದು ಬಿಲ್ಡಿಂಗ್ ಅನ್ಕೊಂಡ್ರೆ ಇಲ್ಲಿ ಬರೋದಕ್ಕೆ ಜಾಗ ಇಲ್ಲ, ಇಂಥ ಸ್ಥಿತಿ ಇದೆ. ಇಲ್ಲಿ ಪರಿಸ್ಥಿತಿ ಗೊತ್ತಾಗ್ತದೆ. ಇದಕ್ಕೆಲ್ಲ ಕಾರಣ ಏನಂದ್ರೆ ಒಳ್ಳೆಯವರನ್ನ ಗೆಲ್ಲಿಸ್ತಾ ಇರೋದು, ಒಳ್ಳೆಯವರಿಗೆ ಮತ ಕೊಡದೇ ಇರೋದು. ಅವನು MLA ಆಗಿದ್ದವನಿರ್ಬೋದು, MLA ಆಗಿರ್ಬೋದು, ಸೋತವನಿರ್ಬೋದು, ಆತನಾದ್ರೂ ಮಾಡ್ಬೋದಾಗಿತ್ತಲ್ಲ. ಅವ್ನಿಗೆ ಎಷ್ಟು ಒಂದು 50,000 ಓಟ್ ಬಿದ್ದಿಲ್ವ ಇಲ್ಲಿ?
65,000.
65,000 ಓಟ್ ನೀವೆಲ್ಲ ಯಾರು ನಿಮ್ಮಲ್ಲಿ ಯಾರು ಓಟ್ ಹಾಕಿದಿರಲ್ಲ, ಮಾಡ್ಬೇಕಾಗಿತ್ತು. ಅದಕ್ಕೆ ಈಗಾದ್ರೂ ಒಂದು ಅವಕಾಶ, ದೇವಸ್ಥಾನದ ಜಾಗದಲ್ಲಿ ಇದೀರಾ, ಒಂದು ತೀರ್ಮಾನಕ್ಕೆ ಬನ್ನಿ ಒಳ್ಳೆ ರೀತಿಯಲ್ಲಿ. ಏನಪ್ಪ ನೀವೆಲ್ಲ ಮಾಡಿ.
ಇನ್ನೇನಾದ್ರು ಇದೆಯೇನಪ್ಪ ಇದು ಬಿಟ್ಟು?
ಇನ್ನೊಂದು ಸರ್, ಸುಮಾರು 16 ವರ್ಷ ಆಯ್ತು ಸರ್ ಇದು ಅಂಗನವಾಡಿ ಇದ್ರೆ. ಈ ಅಂಗನವಾಡಿಗೆ ಒಂದು ಧ್ವಜಾರೋಹಣ ಇದೆ ಸರ್, ಒಂದು ಬೋರ್ಡ್ ಇದೆ ಸರ್ ಅಂಗನವಾಡಿ ಅಂತ ಹೇಳಿ. ಕೇಳಿದ್ರೆ ಪಂಚಾಯತ್ ಬೋರ್ಡ್ ಇಲ್ಲ ಅಂತ ಹೇಳ್ತಾರೆ ಸರ್.
ಅಂಗನವಾಡಿ ನಾಮಫಲಕ ಇಲ್ಲ.
ಆಮೇಲೆ
ಧ್ವಜ ಇಲ್ಲದೆ ಇದ್ರು ಪರವಾಗಿಲ್ಲಪ್ಪ, ಅವೇನೋ ಮಾಡ್ಕೊಳ್ತಾರೆ. ಮಿಕ್ಕಿದ್ದು ಅದು ಅಂಗನವಾಡಿ ಅನ್ನೋದಕ್ಕೆ ಏನು ಕುರುಹುಗಳಿಲ್ವಾ ಆಚೆ?
ಒಂದು ಟೈಮ್ ಸೆನ್ಸ್ ಅನ್ನೋದಿಲ್ಲ ಸರ್. ಯಾವಾಗ ತಿಳಿತೈತೆ ಅವಾಗ ಬರ್ತಾರ, ಯಾವಾಗ ತಿಳಿತೈತೆ ಅವಾಗ ಹೋಗ್ತಾರೆ ಸರ್.
ಹೌದಾ?
ಊಟದ ವ್ಯವಸ್ಥೆ ಸರಿ ಇಲ್ಲ ಸರ್, ಬರೀ ಡೈಲಿ ಉಪ್ಪಿಟ್ಟು ಮಾಡಿ ಹಾಕ್ತಾರೆ.
ಏನು ಬರೆಯೋದಿಲ್ಲ.
ಸಮಸ್ಯೆ ಸಿಕ್ಕಾಪಟ್ಟೆ ಅದಾವ ಬಿಡು ಸರ್.
ಸಮಯ ಪರಿಪಾಲನೆ ಇಲ್ಲ.
ಯಪ್ಪ, ಮನೆ
ಎಷ್ಟು ಜನ ಬರ್ತಾರೆ ಅಂಗನವಾಡಿಗೆ?
ಎರಡು ಜನ ಬರ್ತಾರೆ ಸರ್. ಒಬ್ರು ಟೀಚರ್, ಮಕ್ಕಳು ಒಂದು ಸುಮಾರು ಒಂದು 20-25 ಜನ ಬರ್ತಾರೆ ಸರ್.
ಅಲ್ಲ, ಮಕ್ಕಳು 20-25 ಮಕ್ಕಳು
ಇಲ್ಲೇ ನಮ್ಮ ಅಂಗನವಾಡಿ.
ಬರ್ತಾರೆ.
ಸರೋಗುತ್ತೆ.
ನಿಮ್ ಸಾಹೇಬ್ರ ನಿಮ್ದು ಮಂಡ್ಯ ಪಂಡ್ಯ ಎಲ್ಲ ನಾವು ಭಾಳ ಹೆಸರುಗೆಲ್ಲ ನಾವು ಡ್ರೈವರ್ ಎಲ್ಲ RTO ಪೊಲೀಸರೆಲ್ಲ ನೋಡ್ಯಾರ, ಎಲ್ಲ JCB ಎಲ್ಲ ನೋಡಿ.
ನೀರಿನ ಆಮೇಲೆ ಸರ್ ಸುಮಾರು ಒಂದು 50-60 ವರ್ಷ ಸರ್ ಒಂದು bore ಹೊಡೆದ್ ಸರ್.
ಇದು ಮಾಡಿದ್ರೆ ನಾವೆಲ್ಲಿ ಹೊಸೂರು ಬಸೂರಾಗೆಲ್ಲ ಇದು ಮಾಡಿದ್ವಿ ಸರ್. ಹೊಸೂರು RTO ಬಂದ್ ಮಾಡಿ ನೈಸ್ ರೋಡ್ ಸರ್, ಇಲ್ಲಿ ನೈಸ್ ರೋಡ್ ಅಲ್ಲಿ ಅಲ್ಲೆಲ್ಲ ನೋಡ್ಯಾರ ಸರ್.
ಅದೇ ನೀರು ಇನ್ನೂ ಕುಡಿತಾ ಇದೆ ಸರ್.
ಈಗ ನೀರು ಬರ್ತಾ ಇದೆಯಾ?
ಭಾಳ
ಬರ್ತಾ ಇದೆ ಸರ್. ಒಂದು 50-60 ವರ್ಷ ಹಿಂದೆ ಬೋರ್ ಬರ್ತಾ ಇದೆ ಸರ್.
ಎಷ್ಟಾದ್ರೂ ಇರ್ಲಿ, ನೀರು ಬರ್ತಿದ್ಯೇನಪ್ಪ?
ಸವಳ ನೀರು ಪೂರ್ ಹೆಪ್ಪು ಬರ್ತೈತೆ ಸರ್.
ಸವಳ್ ನೀರು ಕುಡಿಯಲು
ಕುಡಿಯಾಕ ಯೋಗ್ಯ ಇಲ್ಲ ಸರ್ ನೀರು.
ಯೋಗ್ಯವಿಲ್ಲ ಸರ್.
ಯೋಗ್ಯವಿಲ್ಲದ ಬೋರ್ವೆಲ್ ನೀರು ಅಲ್ವಾ? ಇದು ಗ್ರಾಮ ಪಂಚಾಯತಿ, ಇದಕ್ಕೆ TP ವ್ಯಾಪ್ತಿ ಬರುತ್ತೆ ಇದು.
ನಾವು ಇಲ್ಲಿ ಏನೇನು ಹೇಳಿದ್ವಿ ಅದನ್ನ ನೀವೆಲ್ಲ ಒಂದು 10 ಜನ, 15 ಜನ, 20 ಜನ ಒಬ್ರು ಒಂದ್ ಕಡೆ ಸೇರ್ಕೊಂಡು ಪ್ರತಿ ಮನೆಗೆ ಹೋಗಿ ಹೇಳಿ, ಈ ತರ ಇದೆ, ಇಂಥದ್ದನ್ನ ಸಪೋರ್ಟ್ ಮಾಡೋಣ ಅಂತ ಅನ್ನುವಂಥ ತೀರ್ಮಾನ ತೆಗೆದುಕೊಳ್ಳಿ ಅಂತ ಮನೆ ಮನೆಗಳಿಗೆ ಹೋಗಿ ಹೇಳ್ಬೇಕು. ನೀವೇನೆ ವಾಲಂಟಿಯರ್, ಇದು ನಮ್ ಕೆಲಸ, ಬರೀ ಅವ್ರ ಕೆಲಸ ಅಲ್ಲ. ಅವ್ರ MLA ಆಗೋದು ಬಂದಿದ್ದಾರೆ, MLA ಆಗಿ ಬಂದವ್ರು ಏನೋ ಮನೆ ನೋಡ್ಕೊಂಡು ಬಂದವ್ರೆ ಅಂತ ನೀವು ಭಾವಿಸಬಾರ್ದು. ಅವ್ರು ಚೆನ್ನಾಗಿರ್ದಾಗಿದ್ರು ಇನ್ನೂ ಚೆನ್ನಾಗಿರ್ತಾ ಇದ್ರು. ನಾವೆಲ್ಲ ಸೇರಿ ಕಟ್ಕೋಬೇಕು ಅಂತ ಜನಗಳಿಗೆ ಬರ್ಬೇಕು ಅಂತ ಸ್ಥಿತಿ ನಿರ್ಮಿಸ್ಬೇಕು ಅಂತ ಬಂದಿರೋ
ಈ ಜನ ಒಗ್ಗಟ್ಟಿರ್ಬೇಕು ಸರ್, ಜನ ಒಗ್ಗಟ್ಟಿರ್ಬೇಕು.
ಆಗ್ತಾ ಇದಾರೆ.
ಹಾ, ಒಗ್ಗಟ್ಟಿರ್ಬೇಕು.
ಈಗ ನೀವೆಲ್ಲ ಇಲ್ಲಿ ಒಕ್ಕಟ್ಟಾಗಿಲ್ಲನಪ್ಪ
ಆಗಿದೆ ಆಗಿದೆ.
ಈಗ ಹಾಕಾರ ಸರ, ಈಗ ಹಾಕಾರ ಇನ್ನೊಂದ್ಸಲ ಹಾಕಿರೋದು ಈಗ.
ಆಗ್ತಿದ್ದಾರೆ. ಆಮೇಲೆ ನಾವ್ ಏನ್ ಹೇಳ್ತಾ ಇದ್ದೀವಿ ಅದೆಲ್ಲ ರೆಕಾರ್ಡ್ ಆಗ್ತಿದೆ.
ಹಾಂ ಸರ್, ಹೌದು.
ಅಲ್ಲಿ ಯಾವ ಇವತ್ತೆಲ್ಲ ಇನ್ನು 10 ವರ್ಷ ಬಿಟ್ಕೊಂಡು ಬಂದ್ರು ನೀವು ಅಲ್ಲಿ ಸಿಗುತ್ತೆ ನಿಮ್ದು ವಿಡಿಯೋ, ನೀವೇನ್ ಮಾತಾಡ್ತೀವಿ ಮಾತಾಡಿದ್ವಿ ಅಂತ.
ಹೌದು ಸರ್.
ಹಾಗಾಗಿ ನಾನು ಪೂರ್ತಿ ಎಚ್ಚರದಲ್ಲೇ ಮಾತಾಡ್ಬೇಕು.
ಸುಳ್ಳು
ಹೌದು ಸರ್.
ಸುಳ್ಳು
ಹೇಳೋಗಿಲ್ಲ.
ಹೌದು.
ಹೇಳೋದು ಇವತ್ತು ನಿಮ್ಗೆ ಅವ್ರು ಮಾಡೋದಾಗೆಲ್ಲ ಆಫ್ ಮಾಡ್ಕೊಂಡ್ಬಿಡ್ರಪ್ಪ, ಗುಸ್ ಗುಸ್ ಗುಸು ಅಂತ ಮಾತಾಡೋದು ಇವೆಲ್ಲ ಇಲ್ಲ.
ಹೌದು ಹೌದು ಸರ್.
ಮಾಡಿದೀವಾ?
ಇಲ್ಲ ಸರ್,
ಆಗ್ಲಿಂದ ಯಾರಿಗಾದ್ರೂ ಒಬ್ರಿಗೆ ಕಣ್ಣೋಡೋದು ಬಿಟ್ಟಿಸೋ ಮಾಡಿದೀವೇನ್ರಪ್ಪ?
ಇಲ್ಲ ಇಲ್ಲ ಸರ್, ಇಲ್ಲ ಸರ್, ಇಲ್ಲ.
ಏನಿದೆಯೋ ಅದು ಓಪನ್ ಆಗಿ ಹೇಳ್ತಾ ಇದೀವಿ ಅಲ್ವಾ?
ಹೌದು ಸರ್.
ಹಾಗಾಗಿ ಸತ್ಯ ಎಲ್ಲಿದೆ ಅಂತ ನಿಮ್ಗೆ ಗೊತ್ತಾಗ್ಬೇಕು. ಮಿಕ್ಕವ್ರು ಬಂದಾಗ ಕಳ್ಳರು ಕದೀಮ್ರು ಹೆಂಗ್ ಬರ್ತಾರೆ, ರಾತ್ರಿ ಹೊತ್ತಲ್ಲಿ ಎಷ್ಟು ಬರ್ತಾರೆ, ರಾತ್ರಿ ಬಾಗಿಲು ತೆಗೆದ್ಬಿಟ್ಟು 500 ರೂಪಾಯಿ ಪಾಕೆಟ್ ಕಳ್ತಾರೆ, ಹೌದಾ ಇಲ್ವಾ?
ಹೌದು ಹೌದು
ಆ ಜನನು ಕೆಲವೊಬ್ರು ಬಾಗಿಲು ತೆಗೆದು ಕೂತಿರ್ತಾರಂತೆ.
ಹೌದು
ಅಂತ ಪರಿಸ್ಥಿತಿ ಇದೆ. ಅದೆಲ್ಲ ಬದಲಾಗಿ ಜನ ಸ್ವಾಭಿಮಾನದಿಂದ ಬದುಕುವಂತಹ ಒಂದು ಘನತೆಯಿಂದ ಬದುಕುವಂತಹ ಒಂದು ಸಮಾಜ ಕಟ್ಟಬೇಕು ಅಂತ ನಮ್ಮ ಹೋರಾಟ. ಮಹಾತ್ಮ ಗಾಂಧೀಜಿ, ಅಂಬೇಡ್ಕರ್ ಅವ್ರು ಏನ್ ಕನ್ಸ್ಕೊಂಡ್ರು, ಮನುಷ್ಯ ಒಂದು ಗೌರವ ಘನತೆಯಿಂದ ಸಮೃದ್ಧವಾದ ಬಾಳ ಬದುಕಬೇಕು ಅಂತ ಬಾಳ ಕಟ್ಟೋದಕ್ಕೆ ನಾವು ಹೋರಾಟ ಮಾಡ್ತಿದೀವಿ.
ಹಾಂ ಸರ್.
ಸರಿ, ಆಯ್ತು, ಇಷ್ಟು ಹೇಳಿ ಒಂದ್ ನಿಮಿಷ ಇರೋ. ಎಲ್ಲ ಗಂಜಿಗಟ್ಟಿಯ ಗ್ರಾಮಸ್ಥರಿಗೆ ನಮ್ಮ ಮತ್ತೊಮ್ಮೆ ನಮಸ್ಕಾರ. ಕೊಡು ಕೊಡು, ನೀವು ಕೊಡು ಕೊಡು, ಒಂದೆರಡು ನಿಮಿಷ ಕೊಡು. ಎಲ್ಲ ಯುವಕರೇ ಇದ್ದೀರಾ, ನಿಮಗೆ ಏನಾದ್ರೂ ಹೇಳುವಂತ ಪರಿಸ್ಥಿತಿ ಇದೆ ಅಂದ್ರೆ ನಿಮಗೂ ಅವಮಾನ, ನಮಗೂ ಅವಮಾನ.
ಹೌದು ಸರ್. ಹೌದು.
ಅರ್ಥ ಆಯ್ತಾ? ಯಾಕಂದ್ರೆ ನೀವೆಲ್ಲ ವಿದ್ಯಾವಂತರಿರೋರು, ತಿಳುವಳಿಕೆ ಇರೋರು, ನಿಮ್ಗೆ ನಾವು ಹೇಳುವಂತ ಸ್ಥಿತಿ ಇರಬಾರ್ದು. ಹಾಗಾಗಿ ನಿಮ್ಗೇನು ಹೇಳೋದಿಲ್ಲ. ನಾವು ಹೆಣ್ಮಕ್ಳಿಗೆ ಒಂದಷ್ಟು ವಿಚಾರ ಅಷ್ಟೇ ಹೇಳ್ಬೇಕಾಯ್ತು, ಈಗ ಹೇಳಿದ್ದೀವಿ. ಇವತ್ತು ಮೂಲ ಕಾರಣ ನಿಮ್ಮ ಸಮಸ್ಯೆಗಳಿಗೆ, ನಿಮ್ಮ ಮಕ್ಕಳ ವಿದ್ಯಾಭ್ಯಾಸಕ್ಕೆ, ನಿಮ್ಮ ದುಡಿಮೆಗೆ ಎಲ್ಲದಕ್ಕೂ ಏನಾದ್ರು ತೊಂದರೆಗಳಾಗ್ತಾ ಇದ್ರೆ, ಮನೆ ಇಲ್ಲ ಅಂದ್ರೆ ಅದಕ್ಕೆ ಕಾರಣ ಈ ರಾಜ್ಯವನ್ನ, ಈ ದೇಶವನ್ನ ಆಡಳಿತ ಮಾಡ್ಕೊಂಡು ಬಂದಿರುವಂತ, ಕಳೆದ 30-40 ವರ್ಷಗಳಲ್ಲಿ ಆಡಳಿತ ಮಾಡ್ಕೊಂಡು ಬಂದಿರುವಂತ ನಮ್ಮ ಓಟಿಂದ ಗೆದ್ದಂತ MLAಗಳು, MPಗಳೇ ಕಾರಣ. ಮೊದಲೆಲ್ಲ ದೇಶಕ್ಕಾಗಿ ಪ್ರಾಣ ಕೊಡ್ತೀನಿ, ಮೈಲಾರ ಮಹಾದೇವಪ್ಪ 31 ವರ್ಷಕ್ಕೆ ಹೋರಾಟ ಮಾಡಿ ನೂರಾರು ಸಂಗಡಿಗರನ್ನ ಕರ್ಕೊಂಡೋಗಿ ಗುಂಡೇಟು ತಿಂದು ಈ ದೇಶಕ್ಕೆ ಸ್ವಾತಂತ್ರ್ಯ ಕೊಡಿಸಿದ್ದು ಹಾವೇರಿ ಜಿಲ್ಲೆಯಲ್ಲಿ. ಆದ್ರೆ ಇವತ್ತು ಎಂತವ್ರು ನಮ್ಮ MLAಗಳು, ಅವನ ಹಿಂದ್ಗಡೆ ಗನ್ಮ್ಯಾನ್ ಇಟ್ಕೊಂಡು ಓಡಾಡ್ತಾನೆ. ಯಾಕಂದ್ರೆ ಶ್ರೀಮಂತರು ಒಂದಷ್ಟು ಏನೇನೋ ವ್ಯವಸ್ಥೆ ಮಾಡ್ಕೊಳ್ತಾರೆ. ಆ ಪ್ರವಾಹ ಬಂದ್ರೆ ಜಾಸ್ತಿ ಜನ ಸಾಯೋರು ಯಾರಪ್ಪ?
ಬಡವರು.
ಬಡವರು
ಬಡವರು. ಮನೆ ಬಡವ್ರ ಮನೆ ಬೀಳುತ್ತೋ ಕುಸಿಯುತ್ತೋ, ಶ್ರೀಮಂತರ ಮನೆ ಕುಸಿಯುತ್ತೋ?
ಬಡವ್ರ ಮನೆ.
ಬಡವ್ರ ಮನೆ ಕುಸಿಯುತ್ತೆ. ಬಡವ್ರ ಮನೆ ಆಹಾರ ಸಾಮಗ್ರಿ ನಷ್ಟ ಆಯ್ತು, ಶ್ರೀಮಂತರ ಮನೆಯಲ್ಲಿ ಶೇಖರಣೆ ಇಟ್ಕೊಂಡು ನಷ್ಟ ಆಯ್ತು.
ಬಡವರೇ ತಾನೆ. ಎಲ್ಲಾ ರೀತಿಯಲ್ಲೂ ಬಡವರಿಗೆ ಕಷ್ಟ ನಷ್ಟ ಇದೆ. ಹಾಗಾಗಿ ಇವತ್ತು ಇಡೀ ದೇಶದ ಜನನೇ ಸಂಕಷ್ಟಕ್ಕೆ ಹೋಗುವಂತ ಪರಿಸ್ಥಿತಿ ಇದೆ. ಅದನ್ನ ಬದಲಾಯಿಸಬೇಕು. ಮಕ್ಕಳು ನೆಮ್ಮದಿಯಿಂದ ಬದುಕುವಂತ ಒಂದು ವಾತಾವರಣ ಬರಬೇಕು ಅಂತ ನಾವು ಪ್ರಯತ್ನ ಮಾಡ್ತಿದೀವಿ. ನಾವಿಷ್ಟೇ ಕೇಳ್ಕೊಳ್ಳೋದು, ಯುವಕರು ಅಷ್ಟೇ, ನಿಮ್ಗೂ ಅಷ್ಟೇ ಅಲ್ಲಪ್ಪ. ನೀವೇನಾದ್ರೂ ಹಾದಿ ತಪ್ಪಿ ಎಚ್ಚರ ತಪ್ಪಿದ್ರೆ ನಿಮಗೆ ಬದುಕಿಲ್ಲ, ಭವಿಷ್ಯ ಇಲ್ಲ. ಯಾವುದೋ ಒಂದು ಶಕ್ತಿ, ಪ್ರಕೃತಿಲಿರೋ ಯಾವುದೋ ಒಂದು ಶಕ್ತಿ ನಮ್ಮನ್ನ ಯಾವ್ಯಾವುದೋ ಊರುಗಳಿಂದ ಈ ಸೈನಿಕರನ್ನ ಇವತ್ತು ಶಿಗ್ಗಾವಿ ಕರ್ಕೊಂಡು ಬಂದಿದೆ. ಇಲ್ಲಿ ಶರೀಫ್ ಅಜ್ಜ ಓಡಾಡಿದಂತಹ, ಕನಕದಾಸ್ ಹುಟ್ಟಿ ಬೆಳೆದಂತ ನೆಲಕ್ಕೆ ನಮ್ಮನ್ನು ಕರ್ಕೊಂಡು ಬಂದಿದೆ. ಇವತ್ತು ನೀವು ನಮ್ಮ ಕೈ ಹಿಡೀರಿ. ಬರೋ ಎಲೆಕ್ಷನ್ ಅಲ್ಲಿ ಒಂದ್ 2 ತಿಂಗಳಿಗೆ ಎಲೆಕ್ಷನ್ ಬರುತ್ತೆ. ಎಲೆಕ್ಷನ್ ಅಲ್ಲಿ ನಮ್ಮ ಕೈ ಹಿಡೀರಿ, ನಮ್ಮ ಪಕ್ಷ ಬೆಂಬಲಿಸಿ, ನಿಮ್ಮೂರಲ್ಲಿ ನಿಂತು ನಮ್ಮ ಪಕ್ಷಕ್ಕೆ ಓಟ್ ಹಾಕ್ಸಿ, ನಾನು ಓಟ್ ಹಾಕ್ಸಿ. ನಾವು ಗೆದ್ದ ಮೇಲೆ ಇಲ್ಲ ನಾವಿರ್ಬೇಕು, ಇಲ್ಲ ಲಕ್ಷ್ಮಣರು ಇರ್ಬೇಕು. ಶಿಗ್ಗಾವಿಲಿ ಕೇವಲ ರಾಜ್ಯದಲ್ಲಿ ಮಾತ್ರ ಅಲ್ಲ, ದೇಶದಲ್ಲೇ ಮಾದರಿ ಆದಂತ ಕ್ಷೇತ್ರವನ್ನ ಮಾಡ್ತೀವಿ. ಗ್ರಂಥಾಲಯ, ಇವತ್ತು ಹೆಣ್ಮಗಳು ಕಮಲಾಕ್ಷ ಅಂತ ಒಂದು ಹೆಣ್ಮಗಳು, ನಮ್ಮೂರಲ್ಲಿ ಗ್ರಂಥಾಲಯ ಇಲ್ಲ ಅಂತ, ಅಲ್ಲಿ ಆ ಸಮಸ್ಯೆ, ಇಲ್ಲಿ ಬದುಕೋದಿಕ್ಕೆ ಸೂರ್ಯ ಇಲ್ಲದ ಸಮಸ್ಯೆ. ಇವೆಲ್ಲ ಅವ್ರ ಸಮಸ್ಯೆ ಮೊದಲು ಬೇಡ, ನಮ್ಮ ಮೊದಲು ನಮ್ಮ ಸಮಸ್ಯೆ ಬಗೆಹರಿಸುವಂತಿಲ್ಲ. ಎಲ್ರಿಗೂ ಅವ್ರವ್ರ ಸಮಸ್ಯೆ ದೊಡ್ಡದೆ. ಹಾಗಾಗಿ ಎಲ್ಲಾ ಸಮಸ್ಯೆಗಳನ್ನ ಬಗೆಹರಿಸುವಂತ ಶಕ್ತಿ ಕೇವಲ ಒಂದು ವರ್ಷದಲ್ಲಿ ನಮ್ಗೆ ಬಂದ್ಬಿಡುತ್ತೆ. ನೀವು ಇಲ್ಲಿ ನಮ್ಗೆ ಬೆಂಬಲಿಸಿ ಗೆಲ್ಲಿಸಿದ್ರೆ ಒಂದು ವರ್ಷದಲ್ಲಿ ನಿಮ್ಮೆಲ್ಲ ಸಮಸ್ಯೆಗಳು ಪರಿಹಾರ ಆಗುತ್ತೆ. ಇವತ್ತೇನ್ ಸಮಸ್ಯೆ ಇದೆ, ಬೇರೆ ಸಮಸ್ಯೆ ಬರುತ್ತೆ, ಮಕ್ಕಳ ವಿದ್ಯಾಭ್ಯಾಸ, ಇನ್ನೊಂದು ಬೇರೆ ಮದುವೆ ಮಾಡ್ಬೇಕು, ಅವಕ್ಕೆಲ್ಲ ನೀವೇ ಮಾಡ್ಬೇಕಾಗಿರೋದು, ನಾವು ಮಾಡೋದಾ? ಆಗಲ್ವಲ್ಲ. ಆ ಸಮಸ್ಯೆಗಳಿರುತ್ತೆ. ಆದ್ರೆ ಇವತ್ತೇನ್ ಕಷ್ಟ ಪಡ್ತಿದ್ದೀರಾ, ವ್ಯವಸ್ಥೆ ನಿಮ್ಮನ್ನ ಏನ್ ತುಳಿದಿಟ್ಕೊಂಡಿದೆ, ಆ ಸಮಸ್ಯೆನ ನಾನು ಬಗೆಹರಿಸ್ತೀನಿ ನಿಮ್ಮ MLA ಆಗಿ. ಹಾಗಾಗಿ ದಯವಿಟ್ಟು ನಾನೆಲ್ಲ ಹುಡುಗರಲ್ಲಿ ಕೇಳ್ಕೊಡ್ತೀನಿ, ನೀವೆಲ್ಲ ಬಂದ KRS Party ಬಂದು ಟಿ ಶರ್ಟ್ ಹಾಕೊಂಡು ಸದಸ್ಯತ್ವ ತಗೊಳ್ಳಿ, ಗ್ರಾಮ ಘಟಕಗಳನ್ನ ಮಾಡ್ಕೊಂಡು ನಿಂತ್ಕೊಳ್ಳಿ. ಅವ್ನು ಯಾವ ಶೇಖರಪ್ಪ, ಸೋಮಪ್ಪ, ಭೀಮಪ್ಪ ಯಾವನ್ನ ಗ್ರಾಮ ಪಂಚಾಯತಿ ಸದಸ್ಯ ಮಾಡಿದ್ರಲ್ಲ ಅವ್ನು ಬಿಡ್ರಿ. ನಾಗರಾಜ್ ಅಂತ ಯುವಕರನ್ನ, ನಮ್ಮ ಇಮಾಮ್ ಸಾಬ್ ಅಂತ ಪ್ರಜ್ಞಾವಂತರನ್ನ ನಿಮ್ ಮೆಂಬರ್ ಮಾಡ್ಕೊಳ್ರಿ.
ಬಿಡ್ರಿ.
ಇವ್ರು ಏನಪ್ಪ ನಿಮ್ಮ ಹೆಸರು?
ಹೌದಿಲ್ರಿ ಸರ.
ಸದಾನಂದ್, ಜಾಫರ್, ಇಂಥವ್ರನ್ನ ನಿಮ್ ಮೆಂಬರ್ ಮಾಡ್ಕೊಳ್ಳಿ.
ಎಲ್ಲಾರ್ಗಿ ಕೈಕಾಲು ಮುರ್ಕೊಂಡದಾತ್ರಿ. ಹಿಂಡ್ ಮುಗ್ದ.
ರೊಕ್ಕ ತಗೋಬೇಡಿ ಎಲೆಕ್ಷನ್ ಅಲ್ಲಿ, ರೊಕ್ಕ ತಗೊಳ್ಳಿ ಇಂಥವ್ರನ್ನ ಮಾಡಿ ಟಿಪಿಗೆ ಜಿಡ್ಪಿಗೆ ನಾವ್ ಇಂಥವ್ರ ಟಿಕೆಟ್ ಕೊಟ್ಟು ಗೆಲ್ಸೋಣ. ಅವರೆಲ್ಲ ನಿಮ್ಗಾಗಿ ಹೋರಾಡ್ತಾರೆ. ಆಗ್ಲೇ ಹೇಳ್ದಲ್ಲ, ಅಲ್ಲೆಲ್ಲೋ KEB ಅವ್ರು ಬಂದು ಗಲಾಟೆ ಮಾಡ್ತಿದ್ರೆ ನೀನ್ ಈ ಕಾಲ ಇವನು ಗ್ರಾಮ ಪಂಚಾಯತಿ ಸದಸ್ಯ ತಾನೇ ಮೊದಲು ಅಲ್ಲಿ ಬಂದು ಎದೆ ಕೊಟ್ಟು ನಿಲ್ಬೇಕಾದ್, ಮೊದಲು ನನ್ನ ಮೇಲೆ ಓಡಿಸೋ ಗಾಡಿ ಬೇಕಾಗಿದ್ದು ಏನ್ ಮಾಡ್ದ ಅವನು? ಓಡುವಂತ ಕಳ. ಹಾಗಾಗಿ ಅಂತವರೆಲ್ಲ ನಮಗೆ ನಮ್ಮ ಪರವಾಗಿ ಒಂದು ಅಪಾಯ ಬಂದಿದೆ ಅಂದಾಗ, ಅಪ್ಪ ಅಮ್ಮ ಹಾವು ಬಂದಿದೆ ಅಂದಾಗ ಮಕ್ಕಳನ್ನ ಬಿಟ್ಬಿಟ್ಟು ಓಡೋಗ್ತಾರೆ ಏನಪ್ಪ? ಮೊದಲು ಅಡ್ಡ ನಿಲ್ತಾರೆ, ಹಾವೆಲ್ಲಾದ್ರೂ ಮಗನ ಮಕ್ಕಳು ಕಚ್ಬಿಡುತ್ತು ಅಂತ. ಆ ತರ ತಂದೆ ತಾಯಿ ಸ್ಥಾನದಲ್ಲಿರೋರ್ನ ನಾವು, ಆ ಜವಾಬ್ದಾರಿ ಇರುವಂತವ್ರನ್ನ ನಮ್ಮ MLA ಆಗಿ ನಮ್ಮ ಮೆಂಬರ್ ಆಗಿ ಮಾಡ್ಕೊಳ್ಬೇಕು. ಇಷ್ಟನ್ನ ಮಾಡ್ಕೊಳ್ಳಿ, ಇಷ್ಟನ್ನ ಮಾಡಿ ಅಂತ ಹೇಳ್ತಾ ನಿಮ್ಗೆಲ್ಲರೂ ಒಳ್ಳೇದಾಗ್ಲಿ. ಇವಾಗ ಏನ್ ಕಷ್ಟ ಪಡ್ತಿದ್ರೆ ಅದು ಕೊಡಿ. ಒಂದಷ್ಟು ಕಷ್ಟವನ್ನ ನಾವ್ ಇವಾಗ ಸದ್ಯಕ್ಕೆ ನಿವಾರಣೆ ಮಾಡಬಹುದು, ನಾವು ಅದನ್ನ ಮಾಡ್ತೀವಿ. ಈಗ ನಮ್ಗೆ ಯಾವ ಬೇರೆ ತರದ ಅಧಿಕಾರ ಇಲ್ಲ, ಆದ್ರೆ ಒಂದು ಶಕ್ತಿ ಇದೆ. ಅದು ನಿಸರ್ಗ ಕೊಟ್ಟಿರ್ಬೋದು, ಜನರೇ ಕೊಟ್ಟಿರ್ಬೋದು, ಅಥವಾ ನಾವೇ ಪಡ್ಕೊಂಡಿರ್ಬೋದು. ಒಂದು ಶಕ್ತಿ ಒಂದಷ್ಟು ಸಮಸ್ಯೆಗಳನ್ನ ಪರಿಹಾರ ಮಾಡ್ಬೋದು. ಆದ್ರೆ ನಿಮ್ಮ ಶಾಶ್ವತ ಕೆಲವೊಂದು ಸಮಸ್ಯೆಗಳ ಪರಿಹಾರ ಆಗ್ಬೇಕು ಅಂದ್ರೆ ನಾವು ಅಧಿಕಾರ ಇರ್ಬೇಕು ನಮಗೆ. ಆ ಅಧಿಕಾರವನ್ನ ಕೊಡಿ. ನಾವು ನಿಮ್ಗೆ ಯಾವುದೇ ಕಾರಣಕ್ಕೂ ಎಲೆಕ್ಷನ್ ಅಲ್ಲಿ ಹಣ ಹೆಂಡ ಹಂಚಿ ಇನ್ನೊಂದು ಮಾಡಿ ಮೋಸ ಮಾಡಿ ಸುಳ್ಳು ಹೇಳಿ ದೇವಸ್ಥಾನದಲ್ಲಿ ನಿಂತು ನಾವು ಅವೆಲ್ಲ ಮಾಡೋದಿಲ್ಲ. ಹಾಗಾಗಿ ನೀವು ಸತ್ಯ ಯಾವುದು, ನ್ಯಾಯ ಯಾವುದು, ನೀತಿ ಯಾವುದು ಅಂತ ನೀವೇ ತಿಳ್ಕೊಂಡು ಹೋಗಿ ಓಟ್ ಹಾಕ್ಬೇಕು. ನೀವೇ ತಿಳ್ಕೊಂಡು ಹೋಗಿ ಅವತ್ತು KRS ಪಕ್ಷ ಇವ್ರು ಪ್ರಾಮಾಣಿಕರಿದ್ದಾರೆ, ಇವ್ರಿಗೆ ಹಾಕಿದ್ರೆ ನನಗೆ ಒಳ್ಳೇದಾಗುತ್ತೆ ಇಲ್ವೋ ಸಮಾಜಕ್ಕೆ ಒಳ್ಳೇದಾಗುತ್ತೆ ಅನ್ನೋ ಭಾವನೆಯಲ್ಲಿ ನೀವು ಓಟ್ ಹಾಕ್ಬೇಕು. ಏನಪ್ಪ ಮಾಡ್ತೀರಾ? ಮಾಡಿ ಅಂತ ಹೇಳ್ಕೊಳ್ತಾ ನಿಮ್ಗೆಲ್ರಿಗೂ ಒಳ್ಳೇದಾಗ್ಲಿ. ಯಾವ್ದು ಮಕ್ಕಳು ಎಲ್ಲ ಯುವಕರು ಯಾವುದೇ ದುರಭ್ಯಾಸ ಇಲ್ಲ, ತುಂಬಾ ಸಂತೋಷ ಆಯ್ತು. ಖುಷಿ ಖುಷಿಯಾಗಿದ್ದೀರಾ, ನಗ್ನಾಗ್ತಾ ಇದ್ದೀರಾ. ಯಾವುದೇ ಅವೆಲ್ಲ ಅಭ್ಯಾಸಗಳು ಬೇಡ, ಗುಟ್ಕಾ ಪಟ್ಕ ಬೇಡ. ಚೆನ್ನಾಗಿ ಮಾಡ್ರಿ, ಚೆನ್ನಾಗಿ ಕೆಲಸ ಮಾಡ್ರಿ, ದುಡೀರಿ, ಒಳ್ಳೆ ಊಟ ಮಾಡ್ರಿ, ನಗ್ನಗ್ತಾ ಬದುಕ್ರಿ. ಕಷ್ಟ ಇರುತ್ತೆ, ಅದನ್ನ ಎದುರಿಸೋಣ, ಜಯಿಸೋಣ. ಇಷ್ಟು ಹೇಳ್ತಾ ಎಲ್ರಿಗೂ ವಂದನೆಗಳು. ಭ್ರಷ್ಟರೇ,
ಪವಿತ್ರ ರಾಜಕಾರಣವನ್ನು ಬಿಟ್ಟು ತೊಲಗಿ, ಪ್ರಾಮಾಣಿಕ ರಾಜಕಾರಣಕ್ಕೆ ಮುಂದಾಗಿ, ನಿರ್ಮಿಸೋಣ,
ನಾಡ ಪ್ರೇಮಿಗಳೇ, ಲಂಚ ಮುಕ್ತ ಕರ್ನಾಟಕ ಭ್ರಷ್ಟಾಚಾರ ಮುಕ್ತ ಕರ್ನಾಟಕ ಬಸವಣ್ಣನ ಕಲ್ಯಾಣ ಕರ್ನಾಟಕ ಕುವೆಂಪುರವರ ಸರ್ವೋದಯ ಕರ್ನಾಟಕ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ, KRS ಪಾರ್ಟಿಗೆ, ಗಂಜಿಗಟ್ಟಿ ಪ್ಲಾಟ್ನ ಎಲ್ಲ ಸಜ್ಜನ ಗ್ರಾಮಸ್ಥರಿಗೆ ಒಳ್ಳೆಯದಾಗಲಿ.
ನಿರ್ಮಿಸೋಣ, ನಿರ್ಮಿಸೋಣ, ನಿರ್ಮಿಸೋಣ. ಜೈ! ಜೈ! ಜೈ!
ರವಿಕೃಷ್ಣ ರೆಡ್ಡಿಯವರಿಗೆ, ನಂಜೇಗೌಡರಿಗೆ.
ನಡಿ.